ಈಗ ನಾವು ನಿಮಗೆ ಹೇಳೋಕೆ ಹೊರಟಿರೋದು ಒಂದು ಸಾಹಸ ಮಾಡಲಿಕ್ಕೆ ಹೊರಟ ತಂಡದ ಬಗ್ಗೆ. ಸಿನಿಮಾ ಕ್ಷೇತ್ರದಲ್ಲಿ ತಮ್ಮ ಕಲೆಯನ್ನು ತೋರಿಸಲು ಹೊರಟ ತಂಡಕ್ಕೆ ಹಲವು ಕಾರಣಗಳಿಂದ ಇವರ ಪ್ರಯತ್ನಕ್ಕೆ ಸರಿಯಾದ ಪ್ರೋತ್ಸಾಹ ಸಿಗದೇ ಇದ್ದಾಗ ಒಂದು ಅದ್ಭುತ ವಿಚಾರದೊಂದಿಗೆ ಈ ತಂಡ ಮತ್ತೊಂದು ಮಜಲನ್ನೇ ಹುಟ್ಟುಹಾಕಿತ್ತು. ತಮ್ಮ ತಂಡ ಮಾಡಬೇಕೆಂದಿರುವ ಇಲ್ಲೀಗಲ್ ಎಂಬ ಹೆಸರಿನ ಚಿತ್ರಕ್ಕೆ ಹಣ ಹೂಡಿಕೆ ಮಾಡಲು ಹೊಳೆದ ಉಪಾಯವೇ ಪುಸ್ತಕ. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ಅಲ್ಲಿನ ಹಿರಿಯರ ಬಾಯಲ್ಲಿ ಅವರ ನೆಲಮೂಲದ ಜನಪದ ಕಥೆಗಳನ್ನು ಕೇಳಿಸಿಕೊಂಡು ಅದನ್ನು ಪುಸ್ತಕ ರೂಪಕ್ಕೆ ತಂದು ತಾವೇ ಮಾಡಿದ ಪುಸ್ತಕವನ್ನು ಮಾರಿ ಅದರಿಂದ ಬಂದ ಹಣದಲ್ಲಿ ಚಲನಚಿತ್ರ ಮಾಡಬೇಕು ಎಂಬ ಯೋಚನೆಯೇ ದೊಡ್ಡದು. ಯೋಚನೆ ಯೋಜನೆಯಾಗಿ ಪುಸ್ತಕ ರೂಪ ಪಡೆದು ಎಲ್ಲರ ಮನೆ ಮನಗಳಿಗೆ ತಲುಪುತ್ತಿರುವ ಆಶಯದ ಹೆಸರೇ ನಿಧಿ. ಇದು ಕಥೆಗಳ ಕುಡಿಕೆ. ನಿಧಿಯ ಬಗ್ಗೆ ಕೇಳೋಣ ಬನ್ನಿ.
ನಮಸ್ಕಾರ, ಹರಟೆ ಅಟ್ ಹರಿವು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಕೌಶಿಕ್ ರತ್ನ ಅವರಿದ್ದಾರೆ, ನಿಧಿ ಬರಹಗಾರ, ಇಲ್ಲೀಗಲ್ ಕನಸುಗಾರ. ಸೊ ಅದೆಲ್ಲ ಏನು ಅನ್ನೋದು ಈಗಾಗಲೇ ನೀವು ಒಂದು VTಯಲ್ಲಿ ನೋಡಿದ್ದೀರಾ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿವರಗಳನ್ನು ಕೌಶಿಕಿಂದ ತಿಳ್ಕೊಳ್ಳೋಣ. ಕೌಶಿಕ್ ಅವರೇ, ಮಾತುಕತೆಗೆ ಸ್ವಾಗತ.
ಧನ್ಯವಾದಗಳು ಸರ್, ನಮ್ಮನ್ನು ಕನ್ಸಿಡರ್ ಮಾಡಿ ಕರೆದಿದ್ದಕ್ಕೆ thank you so much.
ಇಲ್ಲ, ಒಂದು ದೊಡ್ಡ ಸಾಹಸಕ್ಕೆ ಕೈ ಹಾಕಿದ್ದೀರಾ. ಇದು ಎಲ್ಲ ರೀತಿಯಲ್ಲೂ ಚೆನ್ನಾಗಿ ಒದಗಿ ಬಂದು ಸಕ್ಸಸ್ ಆಯಿತು ಅಂದರೆ ಕನ್ನಡದ ಮಟ್ಟಿಗೆ, ಕನ್ನಡ ಸಾಹಿತ್ಯ ಮತ್ತು ಸಿನಿಮಾ ಎರಡೂ ವಿಷಯಗಳಿಗೆ, ಎರಡೂ ಕ್ಷೇತ್ರಗಳ ಮಟ್ಟಿಗೆ ಒಂದು ದೊಡ್ಡ ಸಾಧನೆ ಅಂತೂ ಖಂಡಿತ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟಿದ್ದಾಗಿದ್ದರಿಂದ ನಾವು ಈ ಒಂದು ಹರಟೆ ಅಟ್ ಹರಿವು ಕಾರ್ಯಕ್ರಮದಲ್ಲಿ ಮಾತಾಡೋಣ ಅಂತ ಅನಿಸ್ತು. ಮೊದಲನೇದಾಗಿ ಕೌಶಿಕ್, ಇದು ಹೇಗೆ ಅಂದರೆ ಈ ಒಂದು ಕಾನ್ಸೆಪ್ಟ್ ಅಥವಾ ಈ ಒಂದು ಐಡಿಯಾ ಹೇಗೆ ಹುಟ್ಟಿತು?
ಅದೇ ಒಂದು ವರ್ಡ್ ಇದೆಯಲ್ಲ ಸರ್, ಬದುಕು ಬರುಡಾದಾಗ ಪುಸ್ತಕ ತೆರೆದು ಓದು ಅಂತ. ಸೊ ಹಾಗೆ ಆಗಿತ್ತು. ಒಂದಿಷ್ಟು ಪ್ರೊಡ್ಯೂಸರ್ ಅಪ್ರೋಚ್ ಆಗಿತ್ತು. ಸೊ ಎಲ್ಲೋ ಕನೆಕ್ಟ್ ಆದಾಗ, ಎಲ್ಲೋ ಆಗದೆ ಇದ್ದಾಗ, ಏನು ಮಾಡೋದು ಅಂತ ಗೊತ್ತಾಗದೆ ಇದ್ದಾಗ ಒಂದಿಷ್ಟು ಪುಸ್ತಕಗಳು ಇಟ್ಕೊಂಡು ಓದೋದು. ಬೆಳಿಗ್ಗೆ ಎದ್ದು ಇನ್ನೇನು ಕೆಲಸ ಇಲ್ವಲ್ಲ, ಸೊ ಏನು ಮಾಡೋದು ಅಂತ ಗೊತ್ತಾಗದೆ ಬೆಳಗ್ಗೆ ಎದ್ದೇಳು, ಬ್ರೇಕ್ಫಾಸ್ಟ್ ಮಾಡು, ಸೊ book ಇಟ್ಕೊಂಡು ಕುತ್ಕೊಂಡು ಓದು. ಸೊ ಆ ಟೈಮಲ್ಲಿ ಈ ಥಾಟ್ ಬಂತು. ಸೊ ನಾವ್ಯಾಕೆ ಒಂದು ಪುಸ್ತಕ ಬರೆದು ಮಾರಾಟ ಮಾಡಬಾರ್ದು, ಸೊ ಎಷ್ಟಾಗುತ್ತೆ ಫಂಡ್ ಅಷ್ಟಾಗಲಿ. ಸೊ ಒಂದಿಷ್ಟು ನಾವು ಗೊತ್ತಾಗ್ತೀವಿ ಹೊರಗಡೆ ಅವ್ರಿಗೆ, ಓಕೆ ಒಂದು ತಂಡ ಇದೆ, ಸಿನಿಮಾ ಮಾಡೋ ಪ್ರಯತ್ನದಲ್ಲಿದ್ದಾರೆ, ಸೊ ಅದಕ್ಕೆ ಈ ಥರದ್ದೇನೋ ಒಂದು ಹೊಸ ಪ್ರಯತ್ನ ಮಾಡ್ತಿದ್ದಾರೆ ಅಂತ ನಾವು ಜೆನ್ಯೂನ್ ಪ್ರೊಡ್ಯೂಸರ್ಗೆ ಅಪ್ರೋಚ್ ಆಗ್ತೀವಿ ಅಂತ. ಸೊ ಅಲ್ಲಿವರೆಗೆ ನಮಗೆ ಜೆನ್ಯೂನ್ ಪ್ರೊಡ್ಯೂಸರೇ ಸಿಕ್ಕಿರಲಿಲ್ಲ, ಎಲ್ಲ ನಮ್ಮ ಟೈಮ್ ವೇಸ್ಟ್ ಮಾಡೋರೇ ಆಗಿದ್ರಿಂದ ಓಕೆ ಒಂದಿಷ್ಟು ಜನ ಹೊಸ ಒಳ್ಳೆ ಸಿಗ್ಬೋದು ನಮಗೆ ಅನ್ನೋ ಥಾಟಲ್ಲಿ ಶುರುವಾಗಿತ್ತು ಥಾಟ್ ಇದು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಈ ಪುಸ್ತಕದ ಐಡಿಯಾಗೆ ಬಂದ್ವಿ ನಾವು.
ಓಕೆ, ಸೊ ಇದರ ಹಿನ್ನೆಲೆಗೆ ಹೋದರೆ ಅಂದರೆ ಒಟ್ಟಾರೆಯಾಗಿ ನಿಮ್ಮ ತಂಡ ಏನು ಅಥವಾ ನಿಮ್ಮ ಒಂದು ಹಿನ್ನೆಲೆ ಏನು, ಈ ಒಂದು ಸಿನಿಮಾ ರಂಗಕ್ಕೆ ಹೇಗೆ ಕಾಲಿಟ್ರಿ, ಯಾವ ರೀತಿ ನೀವೆಲ್ಲ ಒಂದು ತಂಡವಾಗಿ ಆದ್ರಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ?
ಹಾಂ ಸರ್, ನಂದು BCom ಆಗಿ ನಾನು CA ಮಾಡೋಕ್ಕೆ ಅಂತ ಬೆಂಗಳೂರಿಗೆ ಬಂದವನು. ಸೊ ಅದು ಸಕಲೇಶ್ಪುರ ಸರ್, ಸಕಲೇಶ್ಪುರ ಹತ್ರ ಒಂದು ಹಳ್ಳಿ.
ಹಾಂ, ಊರು ನಿಮ್ಮದು ಮೂಲ ಊರು ಸಕಲೇಶ್ಪುರದವರು. ಹಾಂ
ಅಲ್ಲಿಂದ ನಾನು ಮೈಸೂರಲ್ಲಿ BCom ಮುಗಿಸಿ ಅಲ್ಲಿಂದ CA ಮಾಡಬೇಕಂತ ಬೆಂಗಳೂರಿಗೆ ಬಂದವನು.
ಹ್ಞೂ ಹ್ಞೂ
ಸೊ CA ಮಾಡುತ್ತಿದ್ದವನು ಡ್ರಾಪ್ ಔಟ್ ಮಾಡಿ ಈ ಕಡೆ ಸಿನಿಮಾಗೆ ಹೋಗೋಣ ಅಂತ ರಂಗಭೂಮಿ ಬಂದು ಜಾಯ್ನ್ ಆದೆ.
ಸೊ ಅಲ್ಲಿಂದ ಒಂದು 17-18 ಶುರುವಾಗಿ ಜರ್ನಿ ರಂಗಭೂಮಿದು. ಸೊ ಅಲ್ಲಿ ನಡೀತಾನೆ ಇತ್ತು. ಸೊ ಅದಾದಮೇಲೆ ಬಂದಿದ್ದ ಉದ್ದೇಶನೇ ಸಿನಿಮಾಗೋಸ್ಕರ. ಸೊ ಅದು ರಂಗಭೂಮಿ ಮುಗಿಸ್ಕೊಂಡು ಸಿನಿಮಾ ಸೀರಿಯಲ್ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಅದರಿಂದ ನಮ್ದೊಂದು ರಂಗಭೂಮಿಲಿ ನಾವೇನು ಬ್ಯಾಚ್ ಇದ್ವೋ ಸೇರ್ಕೊಂಡಾಗ ಅದೊಂದು ಬ್ಯಾಚ್ ನಾವು ಒಟ್ಟಿಗೆ ಹೋಗ್ತಾನೆ ಇದ್ವಿ. ಎಲ್ಲರೂ ಸಿನಿಮಾಗೋಸ್ಕರನೇ ಬಂದಿರೋದ್ರಿಂದ ಅದೇ ಕನಸಲ್ಲಿ ಎಲ್ಲ ಮುಂದೆ ಹೋಗ್ತಾ ಇದ್ವಿ, ಬೇರೆ ಬೇರೆ ಕಡೆ ಕೆಲಸ ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಅದೊಂದು ಟೀಮ್ ನಮ್ಮ ಮುಂಚೆ ಇತ್ತು, ಅಲ್ಲಿಂದನೂ ಇತ್ತು. ಒಂದು ಸಿನಿಮಾ ಮಾಡೋಣ ಮಾಡೋಣ ಎಲ್ಲ ಒಟ್ಟಿಗೆ ಸೇರಿ ಮಾಡೋಣ ಅಂತ ಒಂದು ಟೀಮ್ ರೆಡಿ ಇತ್ತು.
ಹ್ಞೂ ಹ್ಞೂ
ಸೊ ಅದ್ರ ಜೊತೆಗೆ ಇನ್ನೊಂದಿಷ್ಟು ಬೇರೆ ಬೇರೆ ಗ್ರೂಪ್ ಅವರು ಸೇರ್ಕೊಂಡ್ರು. ನೀನಾಸಂ ಅವರು ಒಂದು 3-4 ಜನ ಸೇರ್ಕೊಂಡ್ರು, ನಟನದವರು ಒಂದು 3-4 ಜನ ಸೇರ್ಕೊಂಡ್ರು, ಇನ್ನು ಬೇರೆ ಬೇರೆ ತಂಡ ಬೆಂಗಳೂರು ಒಂದಿಷ್ಟು ಜನ ಸೇರ್ಕೊಂಡ್ರು.
ನಿಮ್ಮ ರಂಗಭೂಮಿ ತಂಡ ಯಾವುದಿತ್ತು?
ಆ ದೃಶ್ಯ ಅಂತ ದಾಕ್ಷಾಯಣಿ ಭಟ್ ಅವರು ನಮ್ಮ ಗುರುಗಳು.
ದೃಶ್ಯ ತಂಡ. ಓಕೆ. ಹಾಂ ಹಾಂ.
ಸೊ ಅಲ್ಲಿಂದ ಕಲಿತು ನಾವು ಬಂದವರು.
ದೃಶ್ಯ ತಂಡದಲ್ಲಿ ಒಂದಷ್ಟು ಕನಸುಗಳನ್ನು ಹೊತ್ತಿರೋ ಯುವಕರೆಲ್ಲ ಸೇರಿ ಕೆಲಸ ಮಾಡ್ತಾಯಿದ್ರಿ.
ಹೌದು.
ಅಲ್ಲಿ ಒಂದು ದೊಡ್ಡ ತಂಡ ರೂಪುಗೊಳ್ಳುತ್ತೆ. ಕೊನೆಗೆ ಇಲ್ಲಿಗಲ್ ಅನ್ನೋ ಹೆಸರಲ್ಲಿ ಒಂದು ಸಿನಿಮಾನ ಮಾಡಬೇಕು ಅನ್ನೋದು ಮೊದಲು ಆಸಕ್ತಿ ಬಂದಿತ್ತು.
ಇಲ್ಲ, ಇನ್ನೊಂದು ಸ್ಕ್ರಿಪ್ಟ್ ಆಗಿತ್ತು ನಮ್ಮದು.
ಹಾಂ ಹಾಂ.
ಅದಕ್ಕೆ 1.5 ಕೋಟಿ ನಾವು ಅದನ್ನು ತುಂಬ ಸ್ಮಾಲ್ ಬಜೆಟಲ್ಲಿ ನಮ್ಮೂರ ಕಡೆ ಮಾಡೋಣ ಅಂತ ಸಕಲೇಶ್ಪುರ ಕೊಡಗು ಬಾರ್ಡ್ರಲ್ಲಿ ಏನೋ ಒಂದು ಕತೆ ಮಾಡ್ಕೊಂಡು ಶುರುವಾಗಿದ್ದು.
ಓಕೆ
ಸೊ ಅದು ಹೋಗ್ತಾ ಹೋಗ್ತಾ 1.5 ಕೋಟಿಗೆ ಹೋಗಿ ತಲುಪ್ತು. ಅದಕ್ಕೆ ಪ್ರೊಡ್ಯೂಸರ್ ಹುಡುಕಾಡಿದ್ವಿ ನಾವು ತುಂಬ.
okay okay
so ಇದು ವರ್ಕೌಟ್ ಆಗಲ್ಲ, ತುಂಬ ದೊಡ್ಡ ಬಜೆಟ್ ಆಯಿತು ಹೊಸಬ್ರಿಗೆ ಅಂತ ಹೇಳಿ ಆಮೇಲೆ ಇಲ್ಲಿಗಲ್ ಅಂತ ಇನ್ನೊಂದು ಸ್ಕ್ರಿಪ್ಟ್ ಎತ್ಕೊಂಡ್ವಿ, ಹೊಸ script.
okay
ಅದ್ರ ಮೇಲೆ ವರ್ಕ್ ಮಾಡಿಕೊಂಡು ಈ ಪ್ರೊಸೆಸಿಗೆ ಬಂದಿದ್ದು ನಾವು.
ಓಕೆ. ಸೊ ಇಲ್ಲಿಗಲ್ ಅನ್ನೋ ಕಾನ್ಸೆಪ್ಟ್ ರೆಡಿ ಆಯಿತು. ಆದರೆ ಪ್ರೊಡ್ಯೂಸರ್ಗಳ ಹುಡುಕಾಟ, ಅಂದರೆ ಸಿನಿಮಾ ಮಾಡಬೇಕು ಅನ್ನೋರಿಗೆ ಬರುವಂಥ ಸವಾಲೇ ನಿಮಗೂ ಬಂತು.
ಹೌದು ಹೌದು
ಕೊನೆಗೆ ಪುಸ್ತಕವನ್ನು ಮಾರಿ ನಾವು ಸಿನಿಮಾನ ಮಾಡ್ತೀವಿ, ಅದರಲ್ಲಿ ಗಳಿಸುವಂಥ ಹಣದಿಂದ ಸಿನಿಮಾನ ಮಾಡ್ತೀವಿ ಅನ್ನೋ ಒಂದು ದೊಡ್ಡ ಕನಸನ್ನು ಹೊತ್ತಿ ನೀವು ನಿಧಿ ಅನ್ನೋ ಪುಸ್ತಕವನ್ನು ಬರೆದ್ರಿ.
ಹೌದು
ಸೊ ಫಸ್ಟ್ ಐಡಿಯಾ ಬಂತು. ಐಡಿಯಾ ಎಲ್ರಿಗೂ ಹೆಚ್ಚಿನವ್ರಿಗೆ ಬಂದ್ಬಿಡುತ್ತೆ, ಇದನ್ನು ಮಾಡಿ ಇದನ್ನು ಮಾಡಿಬಿಡೋಣ ಅಂತ ಅನ್ನಿಸ್ಬಿಡುತ್ತೆ. ಆದರೆ ಅದನ್ನು ರೆಡಿ ಮಾಡಿ, ಅಂದರೆ ಅದನ್ನು ಆಗ ಮಾಡಿಸೋದಿದೆಯಲ್ಲ, ಅದು ನಿಜವಾದ ಸವಾಲಿನ ಕೆಲಸ ಅಂತ ಅನಿಸುತ್ತೆ.
ಹೌದು
ಮೊದಲನೇದಾಗಿ ಪುಸ್ತಕ ಮಾರಿಬಿಟ್ಟು ಸಿನಿಮಾ ಮಾಡ್ತೀನಿ ಅನ್ನೋದು ಮೊದಲನೇ ನಿಜವಾಗ್ಲೂ ವಂಡರ್ಫುಲ್ ಐಡಿಯಾ. ಪುಸ್ತಕ ಮಾಡಬೇಕಲ್ಲ, ಮೊದಲನೇದಾಗಿ ಪುಸ್ತಕ ಮಾಡಬೇಕು.
ಹೌದು ಹೌದು
ಮೂರು ಹಂತ, ಒಂದು ಪುಸ್ತಕ ಮಾಡಬೇಕು, ಎರಡನೇದು ಮಾರಬೇಕು, ಆಮೇಲೆ ಸಿನಿಮಾ ಮಾಡಬೇಕು.
ಹೌದು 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 ಹೌದು.
ಒಟ್ಟು ಮೂರು ಹಂತಗಳಿದೆ. ಪುಸ್ತಕ ಮಾಡೋ ಹಂತ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಹೇಗೆ ಅಂದರೆ, ನಿಮ್ಮ ಅಲ್ಲೂ ಪುಸ್ತಕ ಮಾಡೋದ್ರಲ್ಲೂ ನಿಮ್ಮದು ವಂಡರ್ಫುಲ್ ಐಡಿಯಾ ಇದೆ ಅನ್ನೋದು ನನಗೆ ಗೊತ್ತಿದೆ.
ಹಾಂ,
ಸೊ ಅದನ್ನು ನೀವೇ ಹೇಳಿಬಿಟ್ರೆ ಚೆನ್ನಾಗಿರುತ್ತೆ ಅಂತ.
ಇಲ್ಲ, ಇದು ತುಂಬ ದೊಡ್ಡ ಚರ್ಚೆ ಆಯಿತು.
ಹಾಂ ಹಾಂ
ಸೊ ಫಸ್ಟ್ ಈ ಥಾಟ್ ಯಾರು ಒಪ್ಕೊಳ್ಳೇ ಇಲ್ಲ, ನಮ್ಮ ಟೀಮ್ ಅವ್ರಿಗೇನೆ ಇಲ್ಲ ಇದೆಲ್ಲ ವರ್ಕೌಟ್ ಆಗಲ್ಲ ಅಂತ ಹೊರಗಡೆ ಎಲ್ರಿಗೂ ಗೊತ್ತಿತ್ತು, ಆಗದೇ ಇಲ್ಲ ಇದು ಮಗ ಕಿತ್ತೋಗಿರೋ ಐಡಿಯಾ ಬೇಡ, ಬೇರೆ ಏನಾದ್ರು ಮಾಡೋಣ ಅಂತ ಆಗಿತ್ತು.
ಹಾಂ.
ನಂದೊಂದಿಷ್ಟು ಪ್ರಾಕ್ಟಿಕಲ್ ಐಡಿಯಾಸ್ ಹೇಳಿದ್ದೆ, ಇಲ್ಲ ಹಿಂಗೆ ಮಾಡಿದ್ರೆ ವರ್ಕೌಟ್ ಮಾಡ್ಬೋದು, ಇಲ್ಲ ಬೇರೆ ಥರ ಈ ಒಂದು ಆಪರ್ಚುನಿಟಿ ಸಿಗುತ್ತೆ ನಮಗೆ, ಈ ಥರ ಡೋರ್ಸ್ ಓಪನ್ ಆಗುತ್ತೆ, ಸೊ ಶುರು ಮಾಡೋಣ ಏನಾದ್ರು ಅಂತ. ಓಕೆ ಅಂತ ಅಲ್ಲಿ ಒಪ್ಸಾಯ್ತು ಇಷ್ಟು ಜನನ. ನೆಕ್ಸ್ಟ್ ಪಾಯಿಂಟ್ ಬಂದಿದ್ದು ಏನು ಬರೆಯೋದು ಅಂತ.
ಏನು ಬರೀ? ಹ್ಞೂ
ಸೊ ನನ್ಗೊಂದಿಷ್ಟು ಹುಚ್ಚಾಟಗಳು ತಲೆಯಲ್ಲಿ ಓಡ್ತಾ ಇರುತ್ತೆ, ಅವ್ರುಗಳಿಗೂ ತಲೆ ತಿಂತಾ ಇರ್ತಿಲ್ಲ. ಸೊ ಮಗ ಹಿಂಗಾದ್ರೆ ಹೆಂಗೆ, ಅದೇ ಯಾಕೆ ಹಿಂಗೆ, ಇದ್ಯಾಕೆ ಹಂಗೆ ಅನ್ನೋದು, ಅದು ಯಾಕೋ ಆನ್ಸರ್ ಇಲ್ಲ, ಯಾರ ಹತ್ರನೂ ಇಲ್ಲ, ನಮ್ಮ ಹತ್ರನೂ ಇಲ್ಲ, ಅದು ಹುಡ್ಕಡೆ ನಡೀತಾ ಇರುತ್ತೆ. ಸೊ ಇದರಲ್ಲೇ ಬರಿತೀನಿ ಅಂತ ಆಯ್ತು. ಯಾವನು ಓದಲ್ಲ ಅಂದ್ರು ಎಲ್ಲರೂ, ಇದನ್ನ ಬರೋದು ಯಾರು ಓದಲ್ಲ, ಸೊ ನಿನ್ನ ಹುಚ್ಚಾಟ ನಿನಗೆ ಮಾತ್ರ ಇದು, ಸೊ ಬೇರೆ ಏನಾದ್ರು ಮಾಡೋಣ ಅಂತ.
ಹ್ಞೂ ಓಕೆ.
ವಾಪಸ್ ನಮಗೆ ನಮ್ಮ ಅಜ್ಜಿ ನೆನಪಾಗಿದ್ರು. ಸೊ ನಮ್ಮ ಅಜ್ಜಿ ಕತೆಗಳು ಹೇಳೋರು ತುಂಬಾ ಮಜವಾಗಿರ್ತಿತ್ತವು.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥಾಟ್ ಇವಾಗ ಹೊರಟೋಯ್ತು ಎಲ್ಲರಿಗೂ, ಎಲ್ಲರ ಕೈಲಿ ಮೊಬೈಲ್ ಬಂದ್ಬಿಟ್ಟಿದೆ. ಸೊ ನಾವು ಪ್ರತಿದಿನ ಮಲಗುವಾಗ ನಮ್ಮ ಅಜ್ಜಿ ಕತೆಗಳನ್ನ ಹೇಳೇ ಮಲಗಿಸ್ಬೇಕಿತ್ತು. ನಾನು ನಮ್ಮ ಅಜ್ಜಿಗೆ ಬೆನ್ ಕೊಡ್ಬೇಕಾಗಿತ್ತು. ಸೊ ಎರಡು ಅಗ್ರಿಮೆಂಟ್ ಆಗಿತ್ತು ಇಬ್ಬರ ಮಧ್ಯೆ.
ಓಕೆ.
ಸೊ ಅವರು ದಿನ ಏನೇನೋ ಕತೆಗಳು ಅವ್ರು ಸುಮ್ ಸುಮ್ಮನೆ ಹೇಳ್ತಾನೆ ಇರೋರು.
ಹಾಂ
ಸೊ ಇದೆಲ್ಲ ಕೂತಿದ್ದಲ್ಲ, ಸೊ ಆ ಮಜವಾಗಿತ್ತಲ್ಲ ಆ ಕತೆಗಳೆಲ್ಲ, ಸೊ ಅದು ಹೊರಟೋಯ್ತಲ್ಲ ಇವಾಗ ಅಂತ ಅಲ್ಲಿಗೆ ಥಾಟ್ ಬಂತು. ಇಲ್ಲೆಲ್ಲ ಮಜವಾಗಿರುತ್ತೆ ಅಂತ ಎಲ್ರಿಗೂ ಅನ್ನಿಸ್ತು. ಸೊ ಇವಾಗ ಏನ್ ಮಾಡೋಣ, ಅವು ಅಷ್ಟು ಕ್ಲಾರಿಟಿ ನೆನಪಿರ್ಲಿಲ್ಲ. ಇವಾಗ ಒಂದಿಷ್ಟು ಹಳ್ಳಿಗಳಿಗೆ ಹೋಗೋಣ, ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಕತೆಗಳು ಹೇಳೋ ಅಜ್ಜ ಅಜ್ಜಿಗಳು ಸಿಗ್ತಾರೋ ಅವ್ರನ್ನ ಭೇಟಿ ಆಗೋಣ. ಸೊ ಆ ಜಾನಪದ ಕತೆಗಳನ್ನ ಹೆಕ್ಕೋಣ. ಸೊ ಅದ್ರಲ್ಲಿ ಇದ್ದಿದ್ದು ಒಂದಿಷ್ಟು ವಿಚಾರಗಳಿರ್ತಿದ್ವು ನಮಗೆ, ಆ ನೀತಿಗಳಿರ್ತಿದ್ವು. ಅಂಡ್ ಅವರು ಒಗಟುಗಳನ್ನ ಯೂಸ್ ಮಾಡೋರು, ಕತೆಗಳು ಹೇಳ್ತಾ ಹೇಳ್ತಾ ಗಾದೆಗಳನ್ನ ಯೂಸ್ ಮಾಡ್ಕೊಳ್ಳೋರು. ಅಂಡ್ ಅವ್ರು ಹೆಣೆಯೋ ರೀತಿನೇ ಬೇರೆ ಇರ್ತಿತ್ತು.
ಕರೆಕ್ಟ್.
ಅಂಡ್ ಅವ್ರ ಕತೆಗಳಲ್ಲಿ ಕಾಮಿಡಿ ಬೇರೆ ಬೇರೆ ಥರನೇ ಇರ್ತಿತ್ತು. ಸೊ ಇವಾಗಿನ ಕಾಮಿಡಿಗೂ ನಾವು ಅವ್ರ ಕತೆಗಳನ್ನ ಹೇಳುವಾಗ ಅವ್ರ ಹಾಸ್ಯನ ಸೃಷ್ಟಿ ಮಾಡ್ತಿದ್ದ ರೀತಿ ಇತ್ತಲ್ಲ, ತುಂಬಾ ಚೆನ್ನಾಗಿ ಮಜವಾಗಿರ್ತಿತ್ತು.
ಹೌದು.
ಸೊ ಆ ಥರದಿನ ಇಟ್ಕೊಂಡು ಟ್ರೈ ಮಾಡೋಣ ನಾವು. ಅಂಡ್ ಮೇನ್ ಉದ್ದೇಶ, ನಾವು ಯಾರಿಗೆ ಪುಸ್ತಕ ಕೊಟ್ರು ಯಾವ ಏಜ್, ಇದು ಒಂದು ಏಜ್ ಕ್ಯಾಟಗರಿಗೆ ಆಗಬಾರ್ದು. ಸೊ ಎಲ್ಲರೂ ಓದೋ ಥರನೇ ಮಾಡೋಣ. ಸೊ ಹಾಗಾಗಿ ಬೇರೆ ಬೇರೆ ಝೋನ್ರ ಇಟ್ಕೊಂಡೆ ಬರೆಯೋಣ ಅನ್ನೋ ಒಂದು ಥಾಟಿಗೆ ಬಂದ್ವಿ. ಸೊ ಅಲ್ಲಿಂದ ಮತ್ತೊಂದಿಷ್ಟು ಇಡೀ ಟೀಮ್ ಪ್ಲಾನ್ ಮಾಡಿಕೊಂಡು ಕ್ಯಾಮ್ರಾ ಹತ್ಕೊಂಡು ಹೊರಟ್ವಿ. ಯಾರ ಅಜ್ಜಿ ಯಾವ್ಯಾವ ಊರಲ್ಲಿ ಅಜ್ಜಿಗಳು ಸಿಗ್ತಾರೋ ಅಜ್ಜ ಅಜ್ಜಿರು, ಸೊ ಹೀಗೆ ಹೊರಟ್ವಿ. ಸೊ ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ಬಂದ ಕತೆಗಳನ್ನ ಲೈನ್ ಚೂಸ್ ಮಾಡಿಕೊಂಡು ಬೇಸಿಕ್ ಲೈನ್ನ, ಸೊ ಅದ್ರ ಸುತ್ತ ನಾವು ಕತೆನ ಹೆಣ್ಣದು. ಸೊ ಇವಾಗ ಹೇಗೆ ಬೇಕೋ ಹಾಗೆ ಡೆವಲಪ್ ಮಾಡಿ ಬರ್ದಂಥ ಕತೆಗಳು.
ಸೊ ಸಿನಿಮಾ ಮಾಡೋಕ್ಕೆ ಕ್ಯಾಮ್ರಾ ಎತ್ಕೊಂಡು ಹೋಗಬೇಕಾದವರು ಈಗ ಪುಸ್ತಕ ಬರೆಯೋದಕ್ಕೋಸ್ಕರ ಕ್ಯಾಮ್ರಾ ಎತ್ಕೊಂಡು ಊರೂರಿಗೆ ಹೋಗಿ, ಅಂದರೆ ನೀವು ನಿಮ್ಮ VT ನೋಡ್ತಾ ಇದ್ದೆ, ಅಂದರೆ ಎಲ್ಲೆಲ್ಲಿ ಕತೆಗಳನ್ನು ಹೇಳಿಸಿದ್ದೀರಾ, ಯಾರ್ಯಾರು ಅಜ್ಜಿ ಅಜ್ಜನ ಕೈಲೆಲ್ಲ ಕತೆ ಹೇಳಿಸಿದ್ದೀರಾ, ತುಂಬ ರಿಮೋಟ್ ಆಗಿರೋ ಪ್ಲೇಸ್ಗಳಿಗೆಲ್ಲ ಹೋಗಿದ್ದೀರಾ, ಅಂದರೆ ಬೇರೆ ಬೇರೆ ಜಿಲ್ಲೆಗಳನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ದೀರಾ.
ಹೌದು. ಹ್ಮ್ ಹ್ಮ್ ಹೌದು
ಸೊ ಅಲ್ಲಿ ಅಜ್ಜಿಯಂದಿರನ್ನು ಮಾತಾಡಿಸಿ ಅವರಿಂದ ಯಾವ ಒಳ್ಳೆ ಕತೆಗಳು ಬರುತ್ತೋ ಅವುಗಳನ್ನು ಆರಿಸಿ ಅದನ್ನು ಫಿಲ್ಟರ್ ಮಾಡಿ ಅದಕ್ಕೆ ಮತ್ತೆ ಒಂದಷ್ಟು ಬಣ್ಣ ರೂಪ ಎಲ್ಲ ಕೊಟ್ಬಿಟ್ಟು ನೀವು ಕತೆಗಳನ್ನು ಬರೆದು ನಿಧಿ ಅನ್ನೋ ಪುಸ್ತಕವನ್ನು ಮುಂದಿಟ್ಟಿದ್ದೀರಾ. ಸೊ ಆ ಓವರಾಲ್ ಎಕ್ಸ್ಪೀರಿಯನ್ಸಲ್ಲಿ ಕತೆ ಹೆಣೆಯೋದ್ರ ಮೇಲೆ ಮತ್ತು ಕತೆ ಕಟ್ಟೋದ್ರ ಮೇಲೂ ನಿಮ್ಗೊಂದಷ್ಟು ಅನುಭವ ಸಿಕ್ಕಿರ್ಬೇಕಲ್ವಾ?
ಹೌದು. ಇಲ್ಲ ಸರ್, ನಮ್ಗೆ ನಿಜವಾಗ್ಲೂ ಅದೆಲ್ಲ ಮಾಡೋಕೆ ಹೋಗುವಾಗ ಅಷ್ಟೊಂದು ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ನಮ್ಗೆ ಕತೆಗಳ ಲೈನ್ ಬೇಕು, ತಗೊಂಡ್ ಬರೋಣ, ಏನೋ ಒಂದು ಸ್ವಲ್ಪ ಬರೆಯೋಕೆ ಸಿಗುತ್ತೆ ಐಡಿಯಾಸು. ಆ್ಯಂಡ್ ಅವ್ರು ಹೇಳಿರೋದನ್ನೇ ಬರೆಯೋದ್ರಿಂದ ನಮಗೆ ಬೇಗ ಆಗ್ಬೇಕನ್ನೋ ಒಂದು ಉದ್ದೇಶ ಇತ್ತು, ಬೇಗ ಬರೆದು ಮುಗಿಸ್ಬಿಡ್ಬೇಕು.
ಕರೆಕ್ಟ್.
ಸೊ ಕತೆ ಸಿಕ್ಕಿದ್ರೆ ಈಸಿ ನಮಗೆ ಅನ್ನೋ ಥಾಟಲ್ಲಿ ಹೋಗಿದ್ದು. ಸೊ ಅದು ಹೋದ್ಮೇಲೆ ನಮ್ಗೆ ಹೋಗಿ ಬಂದ್ಮೇಲೆ ತುಂಬಾ ಬೇರೆ ಥರನೇ ಅನ್ಸ್ಬಿಡುತ್ತೆ ನಮಗೆ. ನಾವು ಮಾಡ್ದಲ್ಲೇ ಹೊರಗೆ ಕಳ್ಕೊಬಿಡ್ತಿದ್ವಿ ಇದನ್ನೆಲ್ಲ ಅಂತ.
ಹ್ಞೂ ಹ್ಞೂ
ಸೊ ನಮ್ಗೆ ಅನ್ಸೋಕೆ ಶುರು ಆಗ್ಬಿಡ್ತದು. ಸೊ ಜಾಸ್ತಿ ಮಾಡೋಕೆ ಶುರು ಮಾಡ್ಬಿಟ್ವಿ. <laughs> ಸೊ ಎಲ್ಲೆಲ್ಲಿ ಸಿಗ್ತಾರೋ ಅಲ್ಲೆಲ್ಲ ಹೋಗಕ್ಕೆ ಶುರು ಆಗ್ಬಿಟ್ವಿ.
ಹಾಂ
ಸೊ ಬೇರೆ ಬೇರೆ ಕಡೆಯಿಂದ ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿದ್ವಿ, ನಿಮ್ಮನೇಲಿ ಅಜ್ಜಿ ಇದ್ದಾರ, ನಿಮ್ಮನೇಲಿ ಅಜ್ಜಿ ಇದ್ದಾರೆ, ಎಲ್ರಿಗೂ ಫೋನ್ ಮಾಡೋದು ಕೇಳೋದು.
ಹಾಂ.
ಸೊ ಎಲ್ಲಿ ಹೇಳ್ತಾರೋ ಅಲ್ಲಿ ಹೋಗೋದು. ಸೊ ಹಿಂಗೆ ಶುರು ಆಯ್ತು.
ಸೊ ಅಜ್ಜ ಅಜ್ಜಿಗೆ ಫುಲ್ ಡಿಮ್ಯಾಂಡ್ ಇತ್ತು ಅವತ್ತು.
ಹೌದು ಹೌದು. ಇಲ್ಲ, ಅವರು ಸ್ಟಾರ್ಟಿಂಗ್ ಹೋದಾಗೆಲ್ಲ ಕ್ಯಾಮ್ರಾ ನೋಡು, ಏ ಆಗಲ್ಲ ನನ್ಗೆ ಗೊತ್ತಿಲ್ಲ ಕತೆ ಎಲ್ಲ ಅನ್ನೋರು.
ಹಾಂ
ಒಂದ್ಸಲ ಅದನ್ನ ಅವ್ರಿಗೆ ಮರ್ತು ಬಿಟ್ಟಿದ್ರೆ ಅವ್ರು ಹೊರಟೋಗ್ಬಿಡೋರು.
ಹಾಂ ಹಾಂ
ಅವರೇ ಮತ್ತೆ ಹೇಳಕ್ ಶುರು ಮಾಡೋರು, ಇನ್ನೊಂದೇನೋ ಕೆದಕ್ಬಿಟ್ಟು ಹೇಳೋರು, ಹಾಡು ಹೇಳೋರು ಜೊತೆ ಜೊತೆಗೆ.
ಹ್ಞೂ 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 ಹಾಂ.
ಭಾಳ ಮಜಾ ಮಾಡ್ಬಿಟ್ವಿ ನಾವು ಆ ಜರ್ನಿನ, ಮಜವಾಗಿತ್ತು.
ಓಕೆ. ಸೊ ಹಾಗೆ ಆ ಒಂದು ಜರ್ನಿಯಲ್ಲಿ ಪುಸ್ತಕಕ್ಕೆ ಬೇಕಾಗಿರೋ ಕಂಟೆಂಟ್ ಸಿಕ್ತು.
ಹ್ಮ್
ಆಮೇಲೆ ಅದನ್ನು ನೀವು ಕೂತು ಒಂದೊಂದು ಕತೆಗಳನ್ನು ಬೇರೆ ಬೇರೆ ರೂಪದಲ್ಲಿ ಬರೆದ್ರಿ. ಓವರಾಲ್ ಒಂದು ಪುಸ್ತಕದ ಎಕ್ಸ್ಪೀರಿಯನ್ಸ್, ಪುಸ್ತಕಕ್ಕೆ ಬೇಕಾಗಿರೋ ಕಂಟೆಂಟ್ ರೆಡಿ ಆಯಿತು. ಕಂಟೆಂಟ್ ಆದಮೇಲೆ ನೆಕ್ಸ್ಟ್ ಅದನ್ನು ನಾನು ಹೇಳ್ದಂಗೆ ಮೂರನೇ ಹಂತದಲ್ಲಿ ಎರಡನೇ ಹಂತಕ್ಕೆ ಬಂದರೆ ಅದನ್ನು ಮಾರೋದು ಹಂತ.
ಹೌದು ಹೌದು ಹೌದು,
ಬಿಡುಗಡೆಯಾಗಿ ಸುಮಾರು ಈಗ 2.5 ತಿಂಗಳಾಗಿದೆ.
ತಿಂಗಳಾಯಿತು. ಹೌದು,
ಸೊ ಬಿಡುಗಡೆ ಹಂತದಿಂದ ಇಲ್ಲಿವರೆಗೆ ಹೇಗಾಗ್ತಾ ಇದೆ, ಯಾವ ರೀತಿಯ ರೆಸ್ಪಾನ್ಸ್ ಜನರಿಂದ ಬರ್ತಾ ಇದೆ, ಪುಸ್ತಕದ ಮಾರಾಟ ಎಲ್ಲ ಹೇಗೆ ಹೋಗ್ತಾ ಇದೆ?
2.5 ತಿಂಗಳಾಯ್ತು ಸರ್. 12,000 ಪುಸ್ತಕ ಸೇಲ್ ಆಗಿದೆ ಇಲ್ಲಿವರೆಗೂ.
ಓಕೆ,
ನಮಗೆ ಗೊತ್ತಿತ್ತು, ರಿಯಾಲಿಟಿ ಗೊತ್ತಿತ್ತು, ಬರೋಕ್ಕಿಂತ ಮುಂಚೆನೇ ಈ ಫೀಲ್ಡ್ ಹೆಂಗಿದೆ ಅಂತ ಗೊತ್ತಿತ್ತು.
ಹೌದು.
ಬಟ್ ನಮ್ಮದು ಉದ್ದೇಶ ಇದ್ದಿದ್ದು ಅದೇನೆ. ಸೊ ನಮಗೆ ಪುಸ್ತಕಕ್ಕೆ ಕನೆಕ್ಟ್ ಆಗ್ತಾರೋ ಇಲ್ವೋ ಎಷ್ಟು ಜನ ಗೊತ್ತಿಲ್ಲ, ಬಟ್ ಉದ್ದೇಶಕ್ಕಿಂತ ಕನೆಕ್ಟ್ ಆಗ್ತಾರೆ.
ಹ್ಞೂ
ಸೊ ಏನೋ ಒಂದು ಹೊಸ ಪ್ರಯತ್ನ ಅಂತ ಕೈ ಜೋಡಿಸ್ತಾರೆ ಅನ್ನೋದು ಗೊತ್ತಿತ್ತು.
ಹ್ಞೂ
ಸೊ ನಾವು ಹೆಂಗೆ ಒಂದು ಹೊಸ ಪ್ರಾಡಕ್ಟ್ ಬಂದಾಗ ಹೆಂಗೆ ಅಪ್ರೋಚ್ ಮಾಡಿ ಕಂಪ್ಲೀಟಾಗಿ ಒಂದು ಮನ ಒಲ್ಸೆ ಹೇಗೆ ಮಾರಬೇಕು, ಅದೇ ಪ್ರೊಸೆಸ್ ನಮ್ಮದು ಅಂತ ನಮಗೆ ಗೊತ್ತಿತ್ತು ಈಸಿಯಾಗಿ.
ಹ್ಞೂ
ಸೊ ಆ ಪ್ರಾಕ್ಟಿಕಲ್ ಇದ್ವಿ ನಾವು. ಹೋದ ತಕ್ಷಣ ಏನೋ ಕಿತ್ತಾಡ್ ತಗೋಬಿಡ್ತಾರೆ, ನಾವು ಸಿನಿಮಾ ಮಾಡ್ಬಿಡ್ತೀವಿ, ಈ ತೋಟಲ್ಲಿ ಇರಲಿಲ್ಲ, ಎಲ್ರಿಗೂ ಪ್ರಾಕ್ಟಿಕಲಾಗಿ ಗೊತ್ತಿತ್ತು. ಸೊ ಹಾಗಾಗಿ ಇದು ಸ್ಲೋ ಪ್ರೊಸೆಸ್ ಅಂತಲೂ ನಮಗೆ ಗೊತ್ತಿತ್ತು. ಸೊ ಇವಾಗಿರೋ ಚಾಲೆಂಜಸಲ್ಲಿ ಆ್ಯಂಡ್ ನಮ್ಗೆ ಅನಿಸ್ತಾ ಇರೋದು, ಪುಸ್ತಕ ಓದುಗರು ಇದ್ದಾರೆ, ನಾವು ರೀಚ್ ಆಗ್ತಾ ಇಲ್ಲ.
ಹೌದು.
ಸೊ ನಾವೆಲ್ಲೋ ಒಂದು ಆಡಿಟೋರಿಯಂನ ಬುಕ್ ಮಾಡ್ಕೊಂಡು ನಮಗೆ ಗೊತ್ತಿರೋ ಒಂದು 200-300 ಜನ ಸೇರಿಸಿ ಒಂದು ರಿಲೀಸ್ ಮಾಡ್ತೀವಿ. ಸೊ ಆ ಪುಸ್ತಕ ರಿಲೀಸ್ ಆಯಿತು ಅಂತಲೂ ಗೊತ್ತಿಲ್ಲ, ಯಾವ್ದು ಚೆನ್ನಾಗಿದೆ ಅಂತಲೂ ಗೊತ್ತಿಲ್ಲ. ಆ್ಯಂಡ್ ಇವಾಗ ಹೆಂಗಾಗಿದ್ದಾರೆ ಜನಗಳು ಅಂತಂದರೆ, ಮುಂಚೆ ಓದವರು ಓದ್ ಬಿಟ್ಟಿದ್ದಾರೆ. ಏನಕ್ಕೆ ಅಂತಂದರೆ ಅವ್ರಿಗೆ ಅವೈಲಬಿಲಿಟಿ ಇಲ್ಲ. ಸೊ ಅವರು ಅವ್ರ ಕೆಲಸನ ಬಿಟ್ಟು ಅದಕ್ಕೊಂದಿನ ಡೆಡಿಕೇಟ್ ಮಾಡಿ ಪುಸ್ತಕದ ಮಳಿಗೆಗಳಿಗೆ ಹೋಗಿ ಅದರಲ್ಲಿ ಯಾವುದಿದೆ ಬೆಸ್ಟ್ ಅವ್ನು ಚೂಸ್ ಮಾಡಿ ತಗೊಂಡು ಬರೋಷ್ಟು ಪೇಷನ್ಸ್ ಯಾರಿಗೂ ಇಲ್ಲ.
ಹ್ಞೂ
ಕೈ ಕೊಟ್ಟರೆ ನಾನು ಜರ್ನಿ ಮಾಡ್ಬೇಕಾದ್ರೆ ನಾವು ಓದಬಲ್ಲೆ, ಈ ಥರ ಮೈಂಡ್ಸೆಟ್ ಒಂದಷ್ಟು ಜನ ಇದ್ದಾರೆ.
ಹ್ಞೂ ಹ್ಞೂ
ಸೊ ಇಲ್ಲಿವರೆಗೂ ಆ ಅಭಿರುಚಿನೇ ಹತ್ತಿಲ್ಲ ಜನಗಳಿಗೆ ಸಾಹಿತ್ಯದು. ಸೊ ಆ ಥರದವ್ರು ತುಂಬ ಜನ ಇದ್ದಾರೆ, ಅವ್ರಿಗೆ ಓದೋಕೆ ರೀಸನ್ನೇ ಸಿಕ್ಕಿಲ್ಲ ಇಲ್ಲಿವರೆಗೂ, ಆಪರ್ಚುನಿಟಿ ಸಿಕ್ಕಿಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ಇದು ಗೊತ್ತಾಗ್ತಿದೆ ನಮಗೆ. ಆ್ಯಂಡ್ ರೀಚ್ ಮಾಡಿಸಿದ್ರೆ ನೀವು ನಾವು ಏನು 1 ಲಕ್ಷ ಅಂತ ಅನ್ಕೊಂಡು ಮುಂಚೆ 50,000 ಆದರೆ ಆಗುತ್ತೆ ಅಂತ ಅನ್ಸಿತ್ತು. ಇಲ್ಲ 1 ಲಕ್ಷ ನೋಡೋಣ ಹೆಂಗ್ ಎಲ್ಲಿವರೆಗೆ ಹೋಗುತ್ತೆ ಹೋಗೋಣ, ಮ್ಯಾಕ್ಸಿಮಮ್ ಟ್ರೈ ಮಾಡೋಣ ಅಂತ ನಾವು ಇವಾಗಲಿರೋದು.
ಹ್ಞೂ ಹ್ಞೂ
ಸೊ ನೋಡೋಣ ಅಂತ. ಬಟ್ ನಾವು ಜಾಗ ಜೊತೆಗೆ mentality and standard of living ಅವ್ರದ್ದು ಇಲ್ಲಿ ನಾವು ಕನೆಕ್ಟ್ ಆದರೆ ಸೊ ಯಾರು ಬೇಕಾದ್ರೂ ಪುಸ್ತಕ ನಾವು ಮಾರ್ಬೋದು ಆ್ಯಂಡ್ ಓದಿಸ್ಬೋದು ಅವ್ರ ಕೈಲಿ.
ಹ್ಞೂ
ಆ್ಯಂಡ್ ನಾವು ಇವಾಗ 12,000 ಏನು ಮಾರಿದೆವು ಅದರಲ್ಲಿ ಒಂದು 60 to 70% non readers. ಅವ್ರು ಇಲ್ಲಿವರೆಗೂ ಪುಸ್ತಕ ಓದಿಲ್ಲ ಅಥವಾ ಮುಂಚೆ ಓದ್ತಿದ್ದವರು ಬಿಟ್ಬಿಟ್ಟಿದ್ದಾರೆ ಪುಸ್ತಕ ಓದೋರು, ಅಂಥವ್ರು ಕನೆಕ್ಟ್ ಆಗ್ತಿರೋದು.
ಓಕೆ. ಹ್ಞೂ ಹ್ಞೂ
ಅವರೆಲ್ರಿಗೂ ನಾವು ಪ್ರಾಮಿಸ್ ಮಾಡೇ ಕಳಿಸ್ತೀವಿ, ನೀವು ಪುಸ್ತಕ ಓದ್ಬಿಟ್ಟು ನಮಗೆ ರಿವ್ಯೂ ಕೊಡಬೇಕು, ನಾವು ಹಿಂದೆ ನಂಬರ್ ಹಾಕಿದ್ದೀವಿ ಅನ್ನೋದೊಂದು ಪ್ರಾಮಿಸ್ ಮಾಡೇ ಕಳಿಸ್ತೀವಿ.
ಹ್ಞೂ ಹ್ಞೂ
ನಮಗೆ ಜಾಸ್ತಿ ರಿವ್ಯೂ ಬಂದಿರೋದೇ ಅವ್ರುಗಳಿಂದ.
ಓಕೆ.
ಸೊ ತುಂಬ ಜನಗೆ ಅದಕ್ಕೆ ಖುಷಿಯಾಗಿದ್ದಾರೆ ಅವರು. ನಾನು ತುಂಬ ದಿನಗಳಾದ್ಮೇಲೆ ಒಂದು ಪುಸ್ತಕ ಓದಿದೆ, ತುಂಬ ಖುಷಿ ಆಯಿತು. ಯಾವ್ದಾದ್ರು ಬೇರೆ ಪುಸ್ತಕ ಬೇಗ ಬೇಗ ಬರೀರಿ, ನನ್ನ ಜೊತೆಗೆ ಯಾವ್ದು ಪುಸ್ತಕ ಓದ್ಬೋದು ನಾನು ನೆಕ್ಸ್ಟು ಇಲ್ಲಿಗೆ ಬಂದಿದ್ದು, ಅದು ನಮಗೆ ತುಂಬ ಖುಷಿ ಆಗುತ್ತೆ.
ಹಾಂ ಹಾಂ
ಇದು ನಮ್ಗೆ ಈ ಜರ್ನಿ ಸಾರ್ಥಕ ಗುರು, ಇಷ್ಟಾದ್ರೆ ಸಾಕು ಅನ್ನೋ ರೇಂಜಿಗೆ ನಮಗೆ ತುಂಬ ಖುಷಿ ಕೊಡುತ್ತೆ ಅದು.
ಹಾಂ ಹಾಂ ಹಾಂ
ಆ್ಯಂಡ್ ತುಂಬ ಜನ ಇಲ್ಲಿವರೆಗೆ ಪುಸ್ತಕನೇ ಓದಿಲ್ಲ, ಪುಸ್ತಕ ಫಸ್ಟ್ ಟೈಮ್ ಓದಿದಾಗ ಏನು ಖುಷಿ ಕೊಡುತ್ತೋ ಆ ಮ್ಯಾಕ್ಸಿಮಮ್ ಖುಷಿ ಅವ್ರಿಗೆ ಸಿಕ್ಬಿಟ್ಟಿದೆ.
Okay okay.
So ಅವರು ಆ ಇದಕ್ಕೆ ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಇದು ಮಜವಾಗಿದೆ ಜರ್ನಿ.
ಸೊ ಒಟ್ಟಾರೆಯಾಗಿ ನೀವು ಈಗ ಇಲ್ಲಿಗಲ್ ಸಿನಿಮಾಕ್ಕೆ ಸುಮಾರು ಇಲ್ಲಿವರೆಗೆ 12 1000 ಜನ ಪ್ರೊಡ್ಯೂಸರ್ಸ್ ಸಿಕ್ಕಿದ್ದಾರೆ.
ಹೌದು ಹೌದು
ನಿಮಗೆ 1 ಲಕ್ಷ ಜನ ಪ್ರೊಡ್ಯೂಸರ್ಸ್ ಬೇಕು. ಆ ಪ್ರೊಡ್ಯೂಸರ್ಗಳು ಅಂದರೆ ಸುಮ್ಮನೆ ಅವರ 200 ರೂಪಾಯಿ 225 ರೂಪಾಯಿನ ಕೊಡೋದಿಲ್ಲ, ಅದಕ್ಕೆ ಒಂದು ಪುಸ್ತಕನೂ ಕೂಡ ಸಿಗುತ್ತೆ.
ಹೌದು
ಆ ಪುಸ್ತಕನ ಓದಿ ಅವರ ಅನಿಸಿಕೆಗಳನ್ನು ತಿಳಿಸ್ಬೋದು. ಆ ಒಂದು ನಿಧಿಯಿಂದ ಆ ಕೊಡೋ ಒಬ್ಬ 225 ರೂಪಾಯಿ ಕೊಟ್ಟು ನಿಧಿ ಅನ್ನೋ ಪುಸ್ತಕ ಕೊಳ್ಳೋದ್ರಿಂದ ಅದು ಇಲ್ಲಿಗಲ್ ಸಿನಿಮಾಕ್ಕೆ ಅದು ಹಣ ಹಾಕಿದಾಗ ಆಗುತ್ತೆ ಅನ್ನೋದು ಒಟ್ಟಾರೆಯ ಇವರ ಉದ್ದೇಶ.
ಹೌದು.
12,500 ಇನ್ನೂ ಅದು 10 ಟೈಮ್ಸ್ ಆಗಿಬಿಟ್ಟು 1 ಲಕ್ಷ ಬೇಗ ದಾಟೋಗಲಿ ಅಂತ ನಮ್ಮ ಕಡೆಯಿಂದ ಹಾರೈಸ್ತೀವಿ.
Thank you sir.
ಜೊತೆಗೆ ಈಗ ಸಿನಿಮಾ ಪ್ರಿಪ್ರೇಷನ್ಗಳು ಹೇಗೆ ಹೋಗ್ತಾ ಇದೆ ಅಂದರೆ ಯಾವುದಾದ್ರೂ ಕೆಲಸ ಶುರುವಾಗಿದೆಯಾ, ಯಾವ ಹಂತದಲ್ಲಿದೆ ಸಿನಿಮಾದ್ದು?
ಸ್ಕ್ರಿಪ್ಟ್ ಲಾಕ್ ಆಗಿದೆ, ಸ್ಕ್ರೀನ್ ಪ್ಲೇ ಲಾಕ್ ಆಗಿದೆ, ನಾವು ಡೈಲಾಗ್ ವರ್ಷನಲ್ಲಿ ಇದ್ದೀವಿ ಇವಾಗ.
ಹ್ಞೂ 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 ಹ್ಞೂ
ಸೊ ಅದು ನೆವರ್ ಎಂಡಿಂಗ್ ಪ್ರೊಸೆಸ್ ಸ್ಕ್ರಿಪ್ಟಿಂಗ್ ಅನ್ನೋದು.
ಅದೌದು ಅದೌದು.
ಅದು ಏನೇ ನೀವು ಫೈನಲ್ ಮಾಡಿಟ್ರು ಇನ್ನೊಂದೇನೋ ಥಾಟ್ ಬಂದಿರುತ್ತೆ ನೆಕ್ಸ್ಟ್ ಡೇ, ಮಗ ಇದು ಹೆಂಗೆ ಅಂತಂದ್ರೆ ಅಲ್ಲಿಂದ ಮತ್ತೊಂದು ದೊಡ್ಡ ಚರ್ಚೆ ಶುರು ಆಗುತ್ತೆ.
ಓಕೆ.
ಸೊ ಅದು ನಡೀತಾನೆ ಇರುತ್ತೆ. ಸೊ ನಮ್ಮ ಪ್ಲ್ಯಾನು ಇನ್ನೊಂದು 6 ತಿಂಗಳಂತ ಅನ್ಕೊಂಡಿದ್ವಿ, ಪುಸ್ತಕಕ್ಕೋಸ್ಕರ ಇಡೋಣ ಕಂಪ್ಲೀಟಾಗಿ.
ಹ್ಞೂ ಹ್ಞೂ ಹ್ಞೂ
ಸೊ ಎಷ್ಟಾಯ್ತೋ ಅಷ್ಟು ಮ್ಯಾಕ್ಸಿಮಮ್ ನಾವು ಟ್ರೈ ಮಾಡೋಣ ನಮ್ಮ ಕೈಯಲ್ಲಿ. ಸೊ ಎಲ್ಲಿಗೆ ಹೋಗಿ ರೀಚ್ ಆಗಿರ್ತೀವೋ ಅಲ್ಲಿ ನೆಕ್ಸ್ಟ್ ಮುಂದೆ ಏನು ಪ್ರೊಸೆಸ್ ಅಂತ ನೋಡೋಣ.
ಹ್ಞೂ ಹ್ಞೂ
ಸೊ ಅಷ್ಟರಲ್ಲಿ ನಮ್ಮ ಸ್ಕ್ರಿಪ್ಟ್ ಕಂಪ್ಲೀಟಾಗಿ ಬೌಂಡ್ ಮಾಡಿ ಇಟ್ಕೊಳ್ಳೋಣ.
ಹ್ಞೂ
ನಾವು ಇನ್ನು ಶೂಟಿಗೆ ರೆಡಿ, ಎಲ್ಲ ಕೆಲಸ ನಮ್ಮದು ಮುಗೀತು ಅಂತಂದಾಗ ನೆಕ್ಸ್ಟ್ ನಮ್ಮ ಪ್ರೊಸೆಸ್ ಏನು ನೋಡೋಣ.
ಹ್ಞೂ ಹ್ಞೂ
ನಾವು ಮುಂಚೆ ನಾವು ಶುರು ಮಾಡಿದ್ದು ಪುಸ್ತಕದ್ದು ಈ ಉದ್ದೇಶನೇ.
ಓಕೆ
ಓಕೆ, ನಾವು ಯಾರಿಗೂ ಗೊತ್ತಿಲ್ಲ ಹೊರಗಡೆ ಅವ್ರಿಗೆ, ಇನ್ನೊಂದು ಟೀಮ್ ಇದೆ ನಮ್ಮದು, ಈ ಥರ ಒಂದು ಸಿನಿಮಾ ಮಾಡ್ತಾರೆ, ಜೆನ್ಯೂನ್ ಆಗಿ ಇವ್ರು ಇದ್ದಾರೆ ಅಂತ. ಸೊ ಜೆನ್ಯೂನ್ ಪ್ರೊಡ್ಯೂಸರ್ಸ್ಗೆ ನಾವು ಅಪ್ರೋಚ್ ಆಗ್ತಿಲ್ಲ. ಸೊ ನಾವೇನಾದ್ರು ಮಾಡೋಕ್ಕೆ ಶುರು ಮಾಡೋಣ.
ಓಕೆ. ಹ್ಞೂ
ಸೊ ಒಂದಿಷ್ಟು ಡೋರ್ಸ್ ಓಪನ್ ಆಗುತ್ತೆ, ಒಂದಿಷ್ಟು ಜನಕ್ಕೆ ಕಣ್ಣಿಗೆ ಬೀಳ್ತೀವಿ ಅನ್ನೋ ಥಾಟಲ್ಲೇ ಬಂದಿದ್ದು ನಾವು.
ಹ್ಞೂ ಹ್ಞೂ
ನಾವು ಇದರಲ್ಲೇ ದುಡ್ಡು ಮಾಡೇ ಸಿನಿಮಾ ಮಾಡ್ತೀವಿ ಅನ್ನೋ ಥಾಟ್ ಆವಾಗಿರಲಿಲ್ಲ, ಅಷ್ಟೊಂದು ಗಟ್ಟಿಯಾಗಿರಲಿಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ನಾವು ಎಕ್ಸ್ಪೋಸ್ ಆಗಬೇಕು, ಹೊರಗಡೆ ಬಂದು ನಾವು ತೋರಿಸ್ಕೋಬೇಕು ಜನಗಳಿಗೆ, ಒಂದು ಟೀಮ್ ಇದೆ ನಮ್ಮ ಹತ್ರನೂ ಅಂತ. ಸೊ ಅದನ್ನು ಮಾಡೋಣ ಅಂತ ಶುರುವಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಮಾಡಕ್ಕೆ ಬಂದ್ಮೇಲೆ ನಮಗೆ ಇದನ್ನ ಯಾವಾಗ ಹೇಳಿದ್ವು ಹೊರಗಡೆ ಹೋಗ್ಬಿಟ್ಟು, ಇಲ್ಲ ಈ ಥರದ್ದೇನೋ ಒಂದು ಪ್ರಯತ್ನ ಮಾಡ್ತೀವಿ ನಾವು ಅಂತ ಎಲ್ಲ ನಗಕ್ಕೆ ಶುರುವಾಗಿದ್ದು ಜಾಸ್ತಿ ಜನ.
ಓಕೆ.
ಏನು ದೊಡ್ಡ ಕೆಲಸವೆಲ್ಲ ಹುಚ್ಚಾಟ, ವರ್ಕೇ ಆಗಲ್ಲ, ಹೋಗಿ ಕೆಲಸ ನೋಡೋಗಿ ಅಂತ.
ಹ್ಞೂ ಹ್ಞೂ
ಅದು ರಕ್ತ ಅಲ್ವಾ, ಬಿಸಿ ರಕ್ತ ಟ್ರಿಗರ್ ಮಾಡ್ಬಿಡುತ್ತೆ. ಸೊ ಅದೇನಕ್ಕಾಗಲ್ಲ ನೋಡ್, ನಾವು ಇಷ್ಟು ಜನ ಇದೀವಿ ಕರ್ನಾಟಕದಲ್ಲಿ, ಹೇಳ್ಕೊಳಕ್ಕೆ ಯಾರು ಕೇಳಿದ್ರೆ ಅದೇ ತಟ್ಕೊಂಡು ಹೇಳ್ಬಿಡ್ತಾರೆ ಯಾರು ಬೇಕಾದ್ರೆ ಭಾಷಣ ಮಾಡುವಾಗ 7 ಕೋಟಿ 8 ಕೋಟಿ ಜನಸಂಖ್ಯೆ ಅಂತ.
ಹಾಂ ಹಾಂ
ಅದ್ರಲ್ಲಿ ಒಂದು 4 ಕೋಟಿ ಜನಗಳಿಗೆ ಅಂತೂ ಕನ್ನಡ ಓದೋಕೆ ಬರೋಕೆ ಬರುತ್ತೆ.
ಹ್ಞೂ
ಸೊ ಅವ್ರಿಗೆ ಪುಸ್ತಕ ರೀಚ್ ಮಾಡ್ಬೇಕು, ನಾವು ಓದಿಸ್ಬೇಕು ಅವ್ರ ಕೈಲಿ ಅಷ್ಟೇ ಇವಾಗ ನಮ್ಮ ಟಾಸ್ಕು.
ಹ್ಞೂ ಹ್ಞೂ
ಸೊ ಅದು ನಮ್ಮ ಕೈಲಿ ಆಗಿಲ್ಲ ಅಂತಂದ್ರೆ ಹೇಗೆ ನಾವು 1 ಲಕ್ಷ ಜನಗಳಿಗೆ ಒಂದು ಪುಸ್ತಕ ಮಾರೋಕೆ ಆಗಲ್ಲ ನಮ್ಮ ಕೈಲಿ ಅನ್ನೋದಾದ್ರೆ ಈ ಟೀಮ್ ಇಟ್ಕೊಂಡು ಹೇಗೆ ನಾವು ಸಿನಿಮಾ ಮಾಡಿದ ಮೇಲೂ ನಾವು ಜನಗಳಿಗೆ ಥಿಯೇಟ್ರಿಗೆ ಕರ್ಸೋಕ್ಕಾಗಲ್ಲ.
ಹ್ಞೂ
ವಾಪಸ್ ನಾವು ಅಲ್ಲಿಗೆ ಬಂದು ನಿಂತ್ಕೋತೀವಿ, ಏನೋ ಥಿಯೇಟ್ರಿಗೆ ಆಡಿಯನ್ಸ್ ಬರಲ್ಲ, ಕನ್ನಡ ಆಡಿಯನ್ಸು, ಅದನ್ನು ನಾವೇ ಹೇಳ್ಕೊಂಡು ಬ್ಲೇಮ್ ಮಾಡ್ಕೊಂಡು ವಾಪಸ್ ಹೊರಟೋಗ್ಬೇಕು. ಸೊ ಇಲ್ಲಿಗೆ ಬಂದು ನಿಂತ್ಕೋತೀವಿ.
ಹೌದು.
ಸೊ ಇಲ್ಲ, ಇದನ್ನೇ ಟ್ರೈ ಮಾಡೋಣ, ಅದೇನಕ್ಕಾಗಲ್ಲ ನಾವು ನೋಡೋಣ. ಸೊ ಎಷ್ಟು ವೇಸ್ ಇದೆಯೋ ಎಲ್ಲ ಟ್ರೈ ಮಾಡಿ ನಮ್ಗೆ 1 ಲಕ್ಷ ಬೇಕಾಗಿರೋದು. ನಾವು ಕರೆಕ್ಟಾಗಿ 7-8 ಕೋಟಿ ನೋಡಿದರೆ ಲೆಸ್ ದೆನ್ 1% ಆ್ಯಕ್ಚುಲಿ ಬೇಕಾಗಿರೋದು ನಮಗೆ.
ಹೌದು ಹೌದು.
ಸೊ ಅದನ್ನು ನಮ್ಮ ಕೈಲಿ ಆಗೋದೇ ಇಲ್ಲ, ಇಲ್ಲಿ ಕನ್ನಡ ಮುಗಿಯೋದಿಲ್ಲ ಏನಂಗಿದ್ರೆ. ಸೊ ಎಲ್ಲಿದ್ದೀವಿ ಹಂಗಾದ್ರೆ?
ಹ್ಞೂ
ಅದು ವಿಪರ್ಯಾಸ ಅನ್ಸ್ಬಿಡುತ್ತೆ ನಮಗೆ. ಸೊ ಹಿಂಗೆ ಹೋದರೆ ಅದು ನಿಂತೆ ಹೋಗ್ಬಿಡ್ಬೋದೇನೋ. ಇವಾಗ ಅದನ್ನೇ ಹೇಳಿದ್ರು, ದೊಡ್ಡ ದೊಡ್ಡ ಪುಸ್ತಕ ರೈಟರ್ಗಳಲ್ಲೇ ಒಂದು 500-ರಿಂದ 1000 ಹೋದರೆ ದೊಡ್ಡ ವಿಶೇಷ, ಇಲ್ಲಿ ನೀವು ಹೆಂಗೆ ದುಡ್ಡು ಮಾಡೋಕೆ ಸಾಧ್ಯ ಇದರಿಂದ ಅಂತ.
ಹ್ಞೂ ಹ್ಞೂ
ಸೊ ನಮ್ಗೆ ಅದೇ ಅನ್ಸ್ಬಿಟ್ಟಿದೆ. ಸೊ ಹೇಳ್ಕೊಳಕ್ ಅವಾಗಿಂದನೂ ನಮ್ಮ ಕನ್ನಡ ಮೇಷ್ಟ್ರುಗಳೆಲ್ಲ 8 ಜ್ಞಾನಪೀಠ ಪ್ರಶಸ್ತಿ ಹಂಗೆ ಹಿಂಗೆ ಅಂತೆಲ್ಲ ಹೊಗಳ್ಕೊಂಡು ಬಂದರು. ಸೊ ಅಲ್ಲಿಂದನೇ ಹೊರಟೋಗಿದೆ ಅಂತ ಅಲ್ಲಿ ಅದ್ರೂ ಅದನ್ನ ಮಾತ್ರ ಹೇಳಿದ್ರು ನಮಗೆ, 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ. ಯಾಕೆ ಬಂದಿದೆ ಅಂತಲೂ ಹೇಳಲಿಲ್ಲ, ಇದನ್ನ ನೀವು ಒಂದ್ಸಲ ಓದಬೇಕು ಅಂತಲೂ ಹೇಳಲಿಲ್ಲ, ಅದು ಪಠ್ಯದಲ್ಲೂ ಇರಲಿಲ್ಲ.
ಹ್ಞೂ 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 ಹ್ಞೂ
ಅಷ್ಟು ಮಾತ್ರ ನಮಗೆ ಎಕ್ಸಾಮಿಗೆ ಬೇಕಿತ್ತು. ಎಷ್ಟು ಬಂದಿದೆ? 8 ಬಂದಿದೆ. ಯಾರ್ಯಾರಿಗೆ ಬಂದಿದೆ ಹೆಸರು ನೆನ್ಪಿಟ್ಕೋಬೇಕು ನಾವು ಅಷ್ಟೇ.
ಹ್ಞೂ ಹ್ಞೂ
ಅದು ಏನಕ್ಕೆ ಬಂತು ಆ ಪ್ರಾಮುಖ್ಯತೆನೂ ಹೇಳಲಿಲ್ಲ, ಈ ಕಡೆ ಸಾಹಿತ್ಯ ಕಡೆ ಒಂದು ಒಲವನ್ನು ಕೊಡಲಿಲ್ಲ. ಸೊ ಹಾಗಾಗಿ ಈಗ ಬರ್ತಾ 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 ಆ ಒಲವೇ ಹೊರಟೋಯ್ತು.
ಹ್ಞೂ ಹ್ಞೂ
ಸೊ ಇಲ್ಲ, ಆ್ಯಂಡ್ ನಾವು ತೋರಿಸ್ಬೇಕಾಗಿರೋದು ಜನಗಳಿಗೆ ರೈಟಿಂಗ್ಗೆ. ಸೊ ಅಲ್ಲೂ ಕತೆನೂ ಅಗೇನ್ ವಾಪಸ್ ರೈಟಿಂಗಿಗೆ ಬಂದು ನಿಂತ್ಕೊಳ್ಳುತ್ತೆ.
ಹೌದು. ಹ್ಞೂ
ಸೊ ಇಲ್ಲಿ ಅಟ್ಲೀಸ್ಟು ಒಂದು ಕತೆಗೆ ಅವ್ನು ಕನೆಕ್ಟ್ ಆದ್ರೂ, ಯಾವುದೋ ಒಂದು 2 ಲೈನಿಗೆ ಕನೆಕ್ಟ್ ಆದ್ರೂ ನನಗೆ ಅವ್ನು ಕನೆಕ್ಟ್ ಆಗಿರ್ತಾನೆ ಆಡಿಯನ್ ಆಗಿ, ಒಂದು ಎಮೋಷನ್ ಉಳ್ಕೊಂಡಿರುತ್ತೆ.
ಕರೆಕ್ಟ್.
ಸೊ ಇವ್ರ ಸಿನಿಮಾ ಅಂತ ಅವ್ನು ಒಳಗೆ ಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾವು 1 ಲಕ್ಷ ರೀಚ್ ಮಾಡಿದ್ದೇ ಆದ್ರೂ ಸ್ಲೋ ಪ್ರೊಸೆಸ್ಸೇ ಆಗ್ಬೋದು.
ಹೌದು.
ಸೊ ಈಗ ನಾವೇನು 6 ತಿಂಗಳು ಅನ್ಕೊಂಡ್ರೆ ಅದು 8 ಆಗ್ಬೋದು, 9 ತಿಂಗಳಾಗ್ಬೋದು.
ಹ್ಞೂ ಹ್ಞೂ
ಬಟ್ ನಮಗೆ ಅಂತ ಒಂದು ಆಡಿಯನ್ಸ್ ಸೆಟ್ ಆಗಿರ್ತಾರೆ ಆಲ್ರೆಡಿ.
ಕರೆಕ್ಟ್.
ಅವ್ರ ಸಿನಿಮಾಗೆ ಒಂದು 1 ಲಕ್ಷ ಮಾರಿದರೆ ಒಂದು 50% ಒಳಗಡೆ ಬಂದ್ರು ನಮ್ಮ ಸಿನಿಮಾ ನೋಡೋಕ್ಕೆ, ಸಿನಿಮಾ ಚೆನ್ನಾಗಿದ್ದೆ ಆದರೆ ಅವ್ರು ಹೋಗಿ ಆಚೆ ಕಡೆ ಹೇಳ್ತಾರೆ ಚೆನ್ನಾಗಾಯ್ತು ಅಂತ. ಆ್ಯಂಡ್ ಇದು ಬೇರೆ ಥರನೇ ಸ್ಟ್ಯಾಂಡ್ ಔಟ್ ಆಗಿ ನಿಂತ್ಕೊಳ್ಳುತ್ತೆ.
ಹೌದು.
ಸೊ ಈ ಥರ ಒಂದು ಪ್ರಯತ್ನದಿಂದ ಆಯಿತು ಅನ್ನೋದಕ್ಕೇ ಒಂದಿಷ್ಟು ಜನ ಒಳಗಡೆ ಬರ್ತಾರೆ, ಅಂಥದ್ದು ಏನು ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನಮ್ದು ಇನ್ನೊಂದು ಉದ್ದೇಶ ಏನಾಗಿತ್ತು, ಓಕೆ ಇವಾಗ ಎಷ್ಟು ಜನ ತಗೋತಾರೋ ಇಲ್ಲೋ ಗೊತ್ತಿಲ್ಲ, ನಾಳೆ ನಮ್ಮ ಸಿನಿಮಾ ಆದರೆ ಈ ಉದ್ದೇಶದಿಂದ ಅಂಥದ್ದು ಏನು ಬರ್ದ ಒಂದು ಸಿನಿಮಾ ಮಾಡಿ ದುಡ್ಡು ಮಾಡ್ದ ಅದಕ್ಕಾರು ಓದೋಕೆ ಶುರು ಮಾಡ್ತಾರೆ.
ಸೊ ಇಲ್ಲಿ ನೀವು ಹಲವಾರು ಗುರಿಗಳನ್ನು ಮುಟ್ತಾ ಇದ್ದೀರ. ಒಂದು ಕನ್ನಡ ಸಾಹಿತ್ಯ ಲೋಕದ ಒಂದು ಏನೊಂದು ಲಿಮಿಟ್ ಅಂತ ನಾವು ಹೇಳ್ತಾ ಇರ್ತೀವಿ ಅಥವಾ ಹೆಚ್ಚಿನವ್ರು ಹೇಳ್ತಾ ಇರ್ತಾರೋ, ಇಲ್ಲ ಅದು ಲಿಮಿಟ್ ತುಂಬ ಚಿಕ್ಕದಲ್ಲ, ಅದು ದೊಡ್ಡದು, ಅದರದ್ದು ಮಾರುಕಟ್ಟೆ ತುಂಬ ದೊಡ್ಡದಿದೆ ಅನ್ನೋದನ್ನು ನೀವು ತೋರಿಸ್ತಾ ಇದ್ದೀರಾ. ಈಗ ಅದಕ್ಕೆ ಉದಾಹರಣೆನೇ ಈಗ 12,000 ಪುಸ್ತಕಗಳನ್ನು ಖಾಲಿ ಮಾಡೋದು. ಅದು ನಮ್ಮ ಸಾಹಿತ್ಯ ಲೋಕದ ಭಾಷೆಯಲ್ಲಿ ಹೇಳಬೇಕು ಅನ್ನೋದಾದರೆ ಅದು ಆಲ್ಮೋಸ್ಟ್ 12 ಮುದ್ರಣಗಳು ಅಂತ ಹೇಳ್ತಾರೆ. ಅಂದರೆ ಒಂದು ಮುದ್ರಣಕ್ಕೆ 1,000 ಅಂತ ಹೇಳ್ತಾರೆ. 12 ಮುದ್ರಣಗಳು 2.5 ತಿಂಗಳಲ್ಲಿ ಅನ್ನೋದು ತುಂಬ ದೊಡ್ಡ ಮಾತು. ಸೊ ಅದು ನೀವು ಹೇಳಿದಾಗೆ ಯಾವುದೇ ದೊಡ್ಡ ರೈಟರ್ದು ಅದು ಅಷ್ಟು ಮಟ್ಟಿಗೆ ರೀಚ್ ಆಗೋದು ಕಡಿಮೆ, ತುಂಬ ಕಡಿಮೆ ಸಂಖ್ಯೆಗಳಲ್ಲಿ ರೀಚ್ ಆಗುತ್ತೆ. ಅದಕ್ಕೆ ಮೂಲ ಕಾರಣ ನಿಮ್ಮ ಹಿಂದಿದ್ದ ಉದ್ದೇಶ ಇರ್ಬೋದು, ಮತ್ತು ನಿಮ್ಮ ಇಡೀ ತಂಡದ ಪ್ರಯತ್ನ, ಜೊತೆಗೆ ನಿಮ್ಮ ಕತೆಗಳಾಗಿರುತ್ತೆ. ಸೊ ಆ ಮೂರು ಸೇರಿ ಈ ಒಂದು ಅಂದರೆ ಇಲ್ಲಿವರೆಗೂ ನೀವು ಬಂದಿರ್ತೀರ. ಎರಡನೇದು, ನೀವು ಓದುಗನಿಗೆ ಓದುವ ರುಚಿಯನ್ನು ಹಚ್ಚೋದು ಅಥವಾ ಕನ್ನಡಿಗನಿಗೆ ಓದುವ ರುಚಿಯನ್ನು ಹಚ್ಚುವಂಥ ಕೆಲಸ, ಅದು ಎರಡನೇ ಗುರಿ ಆಗುತ್ತೆ. ಒಂದು ಸಾಹಿತ್ಯದ ಮಾರುಕಟ್ಟೆ, ಇನ್ನೊಂದು ಯಾರು ಇಲ್ಲಿ ನೀವೇ ಹೇಳಿದಾಗೆ ತುಂಬ ಜನ ಎಷ್ಟೋ ವರ್ಷ ಆಗಿತ್ತು ಓದಿರಲಿಲ್ಲ, ಅಥವಾ ಎಷ್ಟೋ ಜನರಿಗೆ ನಿಧಿ ಅನ್ನೋದೇ ಮೊದಲನೇ ಪುಸ್ತಕ ಆಗಿದೆ. ಸೊ ಅಲ್ಲಿ ನೀವು ಹೊಸ ಓದುಗರನ್ನು ಮಾರುಕಟ್ಟೆಗೆ ಕೊಡ್ತಾ ಇದ್ದೀರಾ, ಮತ್ತು ಯಾರು ಓದಿಬಿಟ್ಟಿದ್ರೋ ಅವ್ರನ್ನ ಮತ್ತೆ ಓದಿಗೆ ವಾಪಸ್ ಕರ್ತರ್ತಾ ಇದ್ದೀರಾ. ಮತ್ತು ಕೊನೆಯದಾಗಿ ಸಿನಿಮಾ ಅನ್ನೋದು ಕೂಡ ಬಂದು ಸೇರ್ತಾ ಇದೆ. ಒಟ್ಟಾರೆ ಹಲವಾರು ಉದ್ದೇಶಗಳನ್ನು ಇದರಲ್ಲಿ ಈಡೇರಿಸ್ತಾ ಇದ್ದೀರಾ. ನಿಜವಾಗ್ಲೂ ಇದೊಂದು ಅದ್ಭುತವಾದ ಜರ್ನಿ. ಸೊ ಈ ಜರ್ನಿ ಗೆಲ್ಲಬೇಕು ನಮಗೆ, ಅದೇ ಒಂದು ದೊಡ್ಡ ಒಂದು ಕುತೂಹಲ. ಜೊತೆಗೆ ಯಾವುದೆಲ್ಲ ರೀತಿಯಲ್ಲಿ ಸಾಧ್ಯ ಆಗುತ್ತೋ ಈ ಪುಸ್ತಕ ಜನರನ್ನು ತಲುಪಬೇಕು. ಸೊ ಈ ಮಾತುಕತೆಯಲ್ಲೂ ಅಷ್ಟೇ, ನಾವು ಪುಸ್ತಕ ಎಲ್ಲೆಲ್ಲಿ ಸಿಗುತ್ತೆ ಅಥವಾ ಯಾವ ರೀತಿ ಕೊಂಡ್ಕೊಳ್ಬೋದು ಅನ್ನೋದನ್ನು ನಾವು ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಸೊ ಅವರು ನೇರವಾಗಿ ಕೌಶಿಕ್ ಅವ್ರನ್ನ ರೀಚ್ ಮಾಡೋದ್ರ ಮೂಲಕ ಆಗಿರ್ಬೋದು ಅಥವಾ ಹರಿವು ಬುಕ್ಸ್ನ ರೀಚ್ ಮಾಡೋದ್ರ ಮೂಲಕ ಪುಸ್ತಕಗಳನ್ನು ಕೊಳ್ಬೋದು. ಒಬ್ಬರು ಒಂದೇ ಪುಸ್ತಕ ಕೊಡಬೇಕು ಅನ್ನೋದು ಇಲ್ಲ. ನಿಜವಾಗ್ಲೂ ನೀವು ಇಲ್ಲಿಗಲ್ಗೆ ಒಂದು ಒಬ್ಬ ಪ್ರೊಡ್ಯೂಸರ್ ಆಗಬೇಕು ಅನ್ನೋದಿದ್ದರೆ ಎಷ್ಟು ಪುಸ್ತಕ ಬೇಕಾದರೂ ಕೊಂಡ್ಕೊಳ್ಳಿ. ಪುಸ್ತಕಗಳನ್ನು ಕೊಂಡು ಬೇರೆ ಬೇರೆಯವರಿಗೆ ಹಂಚೋದ್ರ ಮೂಲಕನೂ ಕೂಡ ನೀವು ನಿಧಿ ಹುಡುಗರಿಗೆ ನೆರವಾಗ್ಬೋದು. ಆ ಮೂಲಕ ಅವ್ರು 12,000 24,000 ಆಗಿ, 24,000 48,000 ಆಗಿ ಒಂದು ರೀತಿ ಮಲ್ಟಿಪಲ್ ಆಗ್ತಾ ಹೋದ್ರೇ ಇನ್ನು ಮುಂದೆ ಅವ್ರ ಕೆಲಸ ಸುಲಭ ಆಗುತ್ತೆ. ಆವಾಗ ಪುಸ್ತಕ ಮಾರಾಟನ ಒಂದು ಹಂತಕ್ಕೆ ನಿಲ್ಲಿಸ್ಬಿಟ್ಟು, ನಿಲ್ಲಿಸೋದು ಅಂದರೆ ಪೂರ್ತಿಯಾಗಿ ನಿಲ್ಲಿಸಲ್ಲ, ಪುಸ್ತಕ ಎಲ್ಲ ಕಡೆ ಅವೈಲೇಬಲ್ ಇರುತ್ತೆ, ಆದರೆ ಸಿನಿಮಾದ ಕಡೆಗೆ ಅವರು ಹೆಚ್ಚು ಗಮನವನ್ನು ಕೊಡೋದಕ್ಕಾಗುತ್ತೆ ಅನ್ನೋದು ಅಲ್ವಾ ಒಟ್ಟಾರೆ ಸಮ್ಮರಿ.
ಹೌದು ಹೌದು ಸರ್, ಹೌದು ಹೌದು. ಇಲ್ಲ, ಇವಾಗ ನಮಗೆ ಅದೇ ನಾವೇನು ಪ್ಲಾನ್ ಮಾಡಿದ್ದು ಅದು ವರ್ಕ್ ಆಗ್ತಿದೆ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಪ್ರೊಡ್ಯೂಸರ್ ಆಲ್ರೆಡಿ ಅಪ್ರೋಚ್ ಮಾಡೋಕೆ ಶುರು ಮಾಡಿದ್ದಾರೆ. ನಮ್ಮ ತಂಡ ನೋಡಿ, ನಮ್ಮ ಪ್ರಯತ್ನ ನೋಡಿ, ಸೊ ಏನು ನಿಮ್ಮದು ಬಜೆಟು, ಏನು ನಿಮ್ಮ ಕತೆ, ಬನ್ನಿ ಮೀಟಿಂಗ್ ಕೂರೋಣ, ನಾ ಪ್ರೊಡ್ಯೂಸ್ ಮಾಡ್ತೀನಿ ಅಂತ.
ಓ ಗ್ರೇಟ್. ಹ್ಞೂ ಹ್ಞೂ ಹ್ಞೂ.
ನಾವು ಯಾವ ಪ್ರಯತ್ನಕ್ಕೆ ಅಂತ ಶುರು ಮಾಡಿದ್ವೋ ಒಂದು ಜೆನ್ಯೂನ್ ಪ್ರೊಡ್ಯೂಸರ್ಸ್ ನಮಗೆ ಅಪ್ರೋಚ್ ಆಗಲಿ, ಸೊ ಈ ಪ್ರೊಸೆಸ್ಸಿಗೆ ಇಳಿಯೋಣ, ಒಂದಿಷ್ಟು ಜನ ನಾವು ಕಾಣಿಸ್ಕೊಳ್ತೀವಿ ಅಂತ ಅದು ಆಗ್ತಾ ಇದೆ.
ಓಕೆ.
ಒಂದಿಷ್ಟು ಜನ ಪ್ರೊಡ್ಯೂಸರ್ ನಮಗೆ ಅಪ್ರೋಚ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ಒಳ್ಳೆ ಜೆನ್ಯೂನ್ ಪ್ರೊಡ್ಯೂಸರ್ ಸಿಗ್ತಾ ಇದ್ದಾರೆ.
ಓಕೆ, ನೈಸ್.
ಸೊ ಅದು ಒಂದು ಕಡೆ ನಡೀತಾ ಇದೆ.
ಹಾಂ ಹಾಂ. ಓಕೆ.
ಸೊ ಅದರಲ್ಲಂತೂ ಗೆದ್ದಿದ್ದೀವಿ ನಾವು.
ಹಾಂ ಹಾಂ.
ಸೊ ಇನ್ನೊಂದು ಈ ಪ್ರಯತ್ನ ನೋಡೋಣ ಎಲ್ಲಿವರೆಗೆ ಹೋಗಿ ನಾವು ತಲುಪ್ಬೋದು, ಎಷ್ಟು ಮ್ಯಾಕ್ಸಿಮಮ್.
ಹ್ಞೂ.
ಆ್ಯಂಡ್ ಮೇಯ್ನಾಗಿ ಪ್ರಮೋಷನ್.
ಹೌದು.
ಸೊ ಸಿನಿಮಾ ಆದಮೇಲೂ ಕೂಡ ನಾವು ಪ್ರಮೋಷನ್ನಿಗೆ ರೋಡಿಗೆ ಇಳಿಬೇಕು, because ನಾವೆಲ್ಲ ಹೊಸ ಟೀಮು.
ಹ್ಞೂ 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 ಹ್ಞೂ.
ಸೊ ಅದನ್ನು ಇವಾಗಲೇ ಮಾಡೋಣ. ಸೊ ಎಷ್ಟು ಜನ ಆಗುತ್ತೋ ನಾವು ಅದೇ ಉದ್ದೇಶಕ್ಕೇ ನಮ್ಮ ಪುಸ್ತಕದ ಹಿಂದೆಡೆ ನಮ್ಮದು ಸಿನಿಮಾ ಪೋಸ್ಟು ಕೂಡ ಹಾಕ್ಬಿಟ್ಟಿದ್ದೀವಿ. ಸೊ ಪುಸ್ತಕ ಯಾರು ರೀಚ್ ಆಗುತ್ತೋ ನಮ್ಮ ಸಿನಿಮಾ ಪೋಸ್ಟ್ ರೀಚ್ ಆಗಲಿ, ಹೆಸರು ರೀಚ್ ಆಗಲಿ, ಅವ್ರಿಗೊಂದು ಆ ಮೈಂಡಲ್ಲೂ ಉಳಿಯುತ್ತೆ.
ಓಕೆ ಓಕೆ.
ಓಕೆ, ಈ ಥರ ಹುಡುಗರು ಒಂದು ಪುಸ್ತಕನ ಬರೆದು ಮಾರಾಟ ಮಾಡಿ ಅದರಿಂದ ಬಂದ ಹಣದಿಂದ ಸಿನಿಮಾ ಮಾಡ್ತಿದಾರಂತೆ ಅನ್ನೋ ಒಂದು ಥಾಟ್ ಅವ್ರಿಗೆ ಉಳ್ಕೊಂಡಿರುತ್ತೆ.
ಹ್ಞೂ ಹ್ಞೂ. ಓಕೆ.
ಆ್ಯಂಡ್ ಅವ್ರ ಪುಸ್ತಕ ಓದಿದ್ರೆ ಅಂತ ನಮಗೆ ಕನೆಕ್ಟ್ ಆಗಿ ಆಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಒಂದು ಏನೋ 6 ತಿಂಗಳಲ್ಲ, ಇನ್ನೊಂದು ವರ್ಷ ಹೋದ್ರೂ ನಾವು ಅವ್ರಿಗೆ ಉಳ್ಕೊಂಡಿರ್ತೀವಿ. Because ನಾವು ಯಾವುದೋ ಕಾಲದಲ್ಲಿ ಓದಿದ ಪುಸ್ತಕ ನಮ್ಗೆ ಇವತ್ತು ನೆನಪಿರುತ್ತೆ, ಆ ರೈಟರ್ ನಮ್ಗೆ ಇವಾಗಲೂ ಕನೆಕ್ಟ್ ಆಗಿರ್ತಾರೆ.
okay okay. ಹ್ಞೂ ಹ್ಞೂ ಹ್ಞೂ.
ಸೊ ಆ ಉದ್ದೇಶ ನಮ್ದು ಆಗಿರೋದ್ರಿಂದ ಸೊ ಪ್ರಮೋಟ್ ಅಂತೂ ಚೆನ್ನಾಗ್ತಿದೆ.
ಹೌದು.
ಸೊ ನಾವೆಲ್ಲೇ ಹೋದ್ರೂ ನಮ್ಗೆ ಲಾಸ್ ಅಂತೂ ಇಲ್ಲ. ಈಗ ನಾವು ಒಂದು ಕಡೆ ಹೋಗ್ತೀವಿ ಒಂದು ಜಾಗಕ್ಕೆ ಅಂದರೆ ನಮ್ದು 500 ಪುಸ್ತಕ ಸೇಲ್ ಆದ್ರೂ ಒಂದು 5,000 ಜನಗಳಿಗೆ ನಾವು ಗೊತ್ತಾಗಿರ್ತೀವಿ. ಆ್ಯಂಡ್ ಸಿನಿಮಾ ಉದ್ದೇಶ ಗೊತ್ತಾಗಿರುತ್ತೆ ಅವ್ರಿಗೆ, ಸಿನಿಮಾ ಟೀಮ್ ಅಂತ ಗೊತ್ತಾಗಿರುತ್ತೆ.
ಓಕೆ. ಹ್ಞೂ ಹ್ಞೂ.
ಸೊ ಈ ಪ್ಯಾರಲಲ್ ಆಗಿ ನಮ್ದು ಪ್ರಮೋಷನ್ ಅಂತೂ ಆಗ್ತಾ ಇದೆ ಚೆನ್ನಾಗಿ.
Okay okay, nice. ಅಂದರೆ ಈಗ ಈ ಪ್ರೊಡ್ಯೂಸರ್ಗಳು ಬಂದು ರೀಚ್ ಆದರು ಅಂತ ಹೇಳಿದ್ರೆ, ಸೊ ಆದರೆ ಈ ಒಂದು ಪುಸ್ತಕದ ಉದ್ದೇಶ ಪುಸ್ತಕವನ್ನು ಮಾರೇ ಇಲ್ಲಿಗಲ್ ಸಿನಿಮಾವನ್ನು ಮಾಡಬೇಕಾಗಿರೋದ್ರಿಂದ ಅದನ್ನು ಒಂದು ಹಂತಕ್ಕೆ ನೀವು ಇನ್ನೂ ಕೂಡ ಓಪನ್ ಆಗಿ ಇಟ್ಟಿದ್ದೀರಾ. ಅಂದರೆ 12,000 ಪುಸ್ತಕ ಅಲ್ಲ, ಇದಿನ್ನೂ ಒಂದಷ್ಟು ಪುಸ್ತಕಗಳ ಮಾರಾಟ ಆಗಲಿ, ಆ ಒಂದು ಸೆಗ್ಮೆಂಟೇ ಮೇಜರ್ ಪ್ರೊಡಕ್ಷನ್ ಆಗಲಿ. ಸೊ ಅಂದರೆ ಒಂದು ಪ್ರೊಡಕ್ಷನ್ ಅಂದರೆ ಎಲ್ಲ ರೀತಿಯಲ್ಲೂ ಇರುತ್ತೆ, ಪ್ರೀ ಪ್ರೊಡಕ್ಷನ್ ಕಾಸ್ಟ್ ಇರುತ್ತೆ, ಪೋಸ್ಟ್ ಪ್ರೊಡಕ್ಷನು ಅಥವಾ ಪ್ರೊಡಕ್ಷನ್ ಕಾಸ್ಟ್ ಇರುತ್ತೆ. ಸೊ ಒಂದು ಮೇಜರ್ ಚಂಕ್ ನಿಮಗೆ ಪುಸ್ತಕದಿಂದ ಬರಲಿ ಅನ್ನೋದಿದೆ. ಇನ್ನೂ ಕೂಡ ನಾನೊಂದು 1,000 ಪುಸ್ತಕ ತೊಗೊಳ್ತೀನಿ, 500 ಪುಸ್ತಕಗಳನ್ನು ತೊಗೊಳ್ತೀನಿ ಅನ್ನೋರಿಗೆ ಇದು ಓಪನ್ ಇದೆ ಅಲ್ವಾ?
ಹೌದು, ಆ ಥರನೂ ಕನೆಕ್ಟ್ ಆಗ್ತಿದ್ದಾರೆ ಸರ್.
ತಗೊಳ್ಬೋದು. ಓಕೆ.
ಅವ್ರಿಗೆ ತುಂಬಾ ಖುಷಿಯಾಗಿ. ಇನ್ನೊಂದಿಷ್ಟು ಜನ ಅದೇ 200 ರೂಪಾಯಿ ಕೊಡ್ತಾರೆ, ನನಗೆ ಪುಸ್ತಕ ಓದೋ ಹವ್ಯಾಸನೂ ಇಲ್ಲ, ನಾವು ಓದೋದಿಲ್ಲ ಪುಸ್ತಕನ, ನನಗೆ ಬೇಡ, 200 ರೂಪಾಯಿ ಬೇಕಾದ್ರೆ ತಗೊಳ್ಳಿ.
ಹ್ಞೂ, ನಿಮ್ಮ ಉದ್ದೇಶಕ್ಕೋಸ್ಕರ 200 ರೂಪಾಯಿ.
ಬಟ್ ಅಂತರದ್ದು ಇಸ್ಕೊಳ್ತಾರೆ ನಾವು.
ಹಾಂ
ಸರ್ ಇಲ್ಲ, ತುಂಬಾ ಸರಳವಾಗಿದೆ, ನೀವು ಒಂದು ಕತೆ ಓದಿ ಇಷ್ಟ ಆಗಿಲ್ವಾ ತೆಗೆದು ಎಸ್ಬಿಡಿ, ನೀವು ಹಂಗೆ ಕೊಡ್ತಾ ನನಗೆ ದುಡ್ಡೇ ಬೇಡ ನಿಮ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥಾಟಿಗೆ ಬಂದ್ಮೇಲೆ ಕೊಡು ಗುರುವೆ ಅಂದ್ಬಿಟ್ಟು ಕೊಟ್ಟು ಬಿಟ್ಟು ಹೋಗಿದ್ದಾರೆ, ತಗೋ ನಿನ್ಗೋಸ್ಕರ ಅಂತ. ಬಟ್ ಅವರು ಒಂದು ಕತೆ ಮುನ್ನುಡಿ ಓದುತ್ತಾರೆ, ಅದಿಷ್ಟ ಆಗ್ಬಿಟ್ಟು ವಾಪಸ್ ಅಲ್ಲಿಂದನೇ ಮೆಸೇಜ್ ಮಾಡಕ್ ಶುರು ಮಾಡ್ತಾರೆ, ನಿಮ್ ಮುನ್ನುಡಿ ಓದೇ ತುಂಬಾ ಖುಷಿ ಆಯ್ತು, ಪುಸ್ತಕ ನಾನು ಓದ್ತೀನಿ ಅಂತ.
ಹಾಂ ಓಕೆ.
ಸೊ ಅದು ಖುಷಿ ಆಗ್ತಿದೆ.
ಹಾಂ ಓಕೆ.
ಅಂಡ್ ಇನ್ನೊಂದಿಷ್ಟು ಜನ ಬಂದು ದೊಡ್ಡ ದೊಡ್ಡವರು, ಇಲ್ಲ ನನ್ನೊಂದು 100 ಪುಸ್ತಕ ತಗೊಳ್ತೀನಿ, ಸೊ ನನ್ನ ಅವ್ರಿಗೆ ಒಂದು ಗಿಫ್ಟ್ ಕೊಡ್ತೀನಿ, ನನ್ಗೊಂದು ಹವ್ಯಾಸ ಇದೆ, ಸೊ ನಾನು ಗಿಫ್ಟ್ ಮಾಡೋ ಪುಸ್ತಕ ಗಿಫ್ಟ್ ಮಾಡ್ತೀನಿ, ಸೊ ಅದಕ್ಕೆ ಯೂಸ್ ಮಾಡ್ಕೋತೀನಿ ನಿಮ್ಮ ಪುಸ್ತಕನ, 100 ಕೊಡಿ 200 ಕೊಡಿ.
ಹ್ಞೂ ಸರಿ ಸರಿ.
ಸೊ ಈ ಥರದ್ದು ನಡೀತಾ ಇದೆ. ಸೊ ಈ ಥರ ಸಪೋರ್ಟಿವ್ ಆಗಿ ಒಂದಿಷ್ಟು ಜನ ನಿಂತ್ಕೋತಾ ಇದ್ದಾರೆ ಕಾಸ್ಗೆ ಕನೆಕ್ಟ್ ಆಗಿ.
ಹ್ಞೂ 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 ಓಕೆ. ಸೊ ಒಟ್ಟಾರೆಯಾಗಿ ಯಾರಿಗೆ ಪುಸ್ತಕ ಬೇಕು ಅಂದರೆ ಈಗ ಅವೈಲೇಬಲ್ ಇದೆ, ಅಂದರೆ ಬಲ್ಕಲ್ಲಿ ತಗೊಳ್ಳೋರಿಗೂ ಅವೈಲೇಬಲ್ ಇದೆ.
ಹೌದು
ಅವರು ಆ ಮೂಲಕ ಇಲ್ಲಿಗಲ್ ಸಿನಿಮಾಗೆ ಖಂಡಿತ ನೆರವಾಗ್ಬೋದು.
ಹೌದು.
ಸೊ ಸಿನಿಮಾ ಏನಿರ್ಬೋದು ಹೇಳೋದಾದರೆ?
ಸೊ ಟೈಟಲ್ಲೇ ಹೇಳ್ತಿದೆ
ಇಲ್ಲಿಗಲ್ ಅಂತ ಹೇಳ್ತಾ ಇದೆ.
ಇಲ್ಲಿಗಲ್ ಅಂತ.
ಹಾಂ.
ಸೊ ಇವಾಗ ನಡೀತಿರೋ ಒಂದಿಷ್ಟು ಮೊಬೈಲಲ್ಲಿ ಸ್ಕ್ಯಾಮ್ಗಳೇನಾಗ್ತಿದೆ, ಆನ್ಲೈನ್ ಸ್ಕ್ಯಾಮ್ಸು. ಸೊ ಅದನ್ನ ಇಟ್ಕೊಂಡು ಅದ್ರ ಜೊತೆಗೆ ಒಂದು 7 ಜನ ಮಿಡಲ್ ಕ್ಲಾಸ್ ಹುಡುಗರು ನಮ್ಮ ಥರದವ್ರೆ. ಸೊ ಎಲ್ರಿಗೂ ಇವಾಗ ಒಂದು ಮೋಹ ಉಟ್ಕೊಂಡಿದ್ದೆ ದುಡ್ಡು ಮೇಲೆ.
ಹ್ಞೂ
ಸೊ ಅವರಿಗೆ ಬದುಕಿನ ವ್ಯಾಲ್ಯೂಸ್ ಗೊತ್ತಿಲ್ಲ, ಹ್ಯಾಪಿನೆಸ್ ಏನು ಗೊತ್ತಿಲ್ಲ, ಏನಕ್ಕೆ ಅಂತಲೇ ಗೊತ್ತಿಲ್ಲ, ಬದುಕ್ತಿರೋ ಉದ್ದೇಶ ಯಾರಿಗೂ ಗೊತ್ತಿಲ್ಲ ಆಲ್ಮೋಸ್ಟ್. ಸೊ 90% ಜನಗಳಿಗೆ ಅದು ಗೊತ್ತಿಲ್ಲ. ಸೊ ನಾವು ಬದುಕ್ತಾ ಇದೀವಿ ಅಷ್ಟೇ. ಸೊ ದುಡ್ಡು ಮಾಡಬೇಕಷ್ಟೇ, ದುಡ್ಡು ಮಾಡಿದ್ಮೇಲೆ ನಾನು ಏನು ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ ಅವರಿಗೆ, ದುಡ್ಡು ಬೇಕು ಅಷ್ಟೇ, ಯಾಕೆ ಅಂತಲೂ ಗೊತ್ತಿಲ್ಲ. ಸೊ ಈ ಪ್ರೊಸೆಸಲ್ಲಿದ್ದಾರೆ ಎಲ್ಲರೂ.
ಹ್ಞೂ
ಸೊ ಅದೊಂದು ಸೀರಿಯಸ್ ಥೀಮ್ ಇಟ್ಕೊಂಡು, ಸೊ ಇವರು ದುಡ್ಡು ಮಾಡೋಕ್ಕೆ ಅಂತಲೇ ಬಂದವರು, ದುಡ್ಡು ಮಾಡ್ತಾರ, ಏನು ಮಾಡಿದರು, ಸೊ ಯಾವ್ದು ಲೀಗಲ್ ಇಲ್ಲಿ ಯಾವ್ದು ಇಲ್ಲೀಗಲ್ಲು, ಸೊ ಎಷ್ಟು ದುಡ್ಡು ಮಾಡೋದು ಲೀಗಲ್ಲು, ಎಷ್ಟು ದಾಟ್ ಹೋದರೆ ಅದು ಯಾವಾಗ ಇಲ್ಲೀಗಲ್ ಆಗುತ್ತೆ ದುಡ್ಡು ಅನ್ನೋದೇ ಥೀಮ್ ಇಟ್ಕೊಂಡು ಒಂದು ಮಾಡ್ತಾ ಇದ್ದೀವಿ.
ಹ್ಞೂ ಹಾಂ, ಥೀಮ್ ಇಟ್ಕೊಂಡು ಮಾಡ್ತಾ ಇದ್ದೀರಾ. ಸೊ ಒಳ್ಳೆಯದಾಗಲಿ ಕೌಶಿಕ್.
ಅದು
ಇಡೀ ನಿಮ್ಮ ತಂಡದ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ. ಕಾರಣ ಇದೊಂದು ನಿಜವಾದ ಅಪ್ಪಿಲ್ ಟಾಸ್ಕ್. ನಾನು ಯಾವಾಗಲೂ ಅದನ್ನು ಹೇಳ್ತಾ ಇರ್ತೀನಿ, ತುಂಬ ಕಷ್ಟದ ಕೆಲಸ.
ಹೌದು ಹೌದು
ಪುಸ್ತಕವನ್ನೇ ಮಾರೋದು ಕಷ್ಟ ಅಂತ ನಾವು ಹೇಳ್ತಾ ಇರ್ತೀವಿ. ಅದರಲ್ಲಿ ನೀವು ಪುಸ್ತಕವನ್ನು ಮಾರಿ ಸಿನಿಮಾನ ಮಾಡ್ತೀನಿ ಅಂತ ಎರಡು ದೊಡ್ಡ ಸವಾಲುಗಳನ್ನು ಸ್ವೀಕರಿಸಿ ಮುಂದುವರಿತಿದ್ದರೆ, ಇದ್ರ ಮೂಲಕ ನೀವೇ ಹೇಳಿದಂಗೆ ಹಲವಾರು ಬದಲಾವಣೆಗಳಿಗೆ ನೀವು ಕಾರಣ ಆಗ್ತಾ ಇದ್ದೀರಾ. ಒಂದು, ತುಂಬ ಹೊಸ ಓದುಗರನ್ನು ಹುಟ್ಟಾಕ್ತಾ ಇದ್ದೀರಾ, ಅಥವಾ ಯಾರು ಓದ್ತಾ ಇರಲಿಲ್ವೋ ಓದನ್ನು ನಿಲ್ಲಿಸಿದ್ರು ಅವ್ರನ್ನ ಮತ್ತೆ ಓದಿಗೆ ಕರ್ಕೊಂಡು ಬರ್ತಾ ಇದ್ದೀರಾ. ಸೊ ಆ ಮೂಲಕ ನೀವು ಸಾಹಿತ್ಯ ಲೋಕನ ಒಂದು ಮಟ್ಟಿಗೆ ಕಾಪಾಡ್ತಾ ಇದ್ದೀರಾ. ಎರಡನೇದು ಅಂದರೆ ಕಾಪಾಡ್ತಾ ಇದ್ದೀರಾ ದೊಡ್ಡ ಮಾತು ಅಂತ ಅನ್ನಿಸ್ಬೋದು ನಿಮಗೆ, ಆದರೆ ನಿಜವಾಗ್ಲೂ ಅಲ್ಲಿಗೆ ಬೇಕಾಗಿರೋ ಒಂದು ಸೇವೆ ಅನ್ನೋದು ರೂಪದಲ್ಲಿ ಆಗ್ತಾ ಇದೆ. ಇನ್ನೊಂದು, ಸಿನಿಮಾದಲ್ಲೂ ಕೂಡ ಅದೇ ರೀತಿ ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಈ ರೀತಿ ಆನ್ the ground, ಅಂದರೆ ಗ್ರೌಂಡಲ್ಲಿ ಇದ್ದು ಕೆಲಸ ಮಾಡುವಂಥವ್ರು ಬೇಕು ನಮಗೆ. ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಅಂತ ಹೇಳ್ತೀವಿ. ಅಂದರೆ ನಾನೊಬ್ಬ ನೋಡುಗನ್ನ ಅಥವಾ ಓದುಗನ್ನ ನೇರವಾಗಿ ರೀಚ್ ಆಗಿ ತಲುಪಿ ಅವನಿಗೆ ಪುಸ್ತಕವನ್ನು ಸಿನಿಮಾವನ್ನು ತಲುಪಿಸೋವಂಥವ್ರು ಬೇಕಾಗಿದ್ದಾರೆ ಈ ಹೊತ್ತಿಗೆ. ಆಗ ಆ ಮಾರುಕಟ್ಟೆ ಅನ್ನೋದು ಬೆಳೀತಾ ಹೋಗುತ್ತೆ, ಹಿಗ್ಗುತ್ತೆ.
ಹೌದು ಹೌದು
ಸೊ ಆ ಕೆಲಸಕ್ಕೆ ನೀವು ಕಾಲಿಡ್ತಾ ಇರೋದು ನಿಜವಾಗ್ಲೂ ನಿಮ್ಮ ವಯಸ್ಸಿಗೆ ನೀವು ಮಾಡ್ತಿರೋ ದೊಡ್ಡ ಕೆಲಸ.
ಹೌದು. ಅದೇ ಸರ್, ಇದು ಬಂದಿದ್ದು ಇದ್ಯಾವುದೋ ನಾವು ಸೇವೆ ಮಾಡಿ ಏನೋ ಮಾಡ್ಬೇಕಂತಲ್ಲ, ಬಟ್ ಇವಾಗ ಆ ಥಾಟ್ ಬಂದಿದೆ.
ಇಲ್ಲ, ಅದೇ ಹೌದು. ಹೌದು.
ಸೊ ನಾವಿವಾಗ ಸಿನಿಮಾ ಮಾಡಬಹುದು, ಬಟ್ ನಾವ್ ಇವಾಗ ಹೊರಗಡೆ ಹೋದ್ರೆ ಇದನ್ನ ಬಿಟ್ಟು ಪ್ರೊಸೆಸ್ನ ವಾಪಸ್ ಹೊರಗಡೆಯವ್ರಿಗೆಲ್ಲ ಏನನ್ಸುತ್ತೆ, ಇದು ಯಾವ್ದು ವರ್ಕೌಟ್ ಆಗಲ್ಲ, ಅಲ್ಲಿ ದುಡ್ಡಿಲ್ಲ, ಸೋತ್ಬಿಟ್ರು ನಾವು ಹೋರು ಸೋಲ್ತೀವಿ, ವರ್ಕೌಟ್ ಆಗಲ್ಲ ಅನ್ನೋ ಥಾಟ್ಗೆ ಬರುತ್ತೆ.
ಸೋತ್ ಬಿಟ್ರೇನೋ. ಹೌದು ಹೌದು ಹೌದು.
ಸೊ ಒಂದು ಲೆವೆಲ್ಗಾರು ನಾವು ತಗೊಂಡು ಹೋಗ್ಲೇಬೇಕು. ಇಲ್ಲ ಅಲ್ಲಿ ಏನೋ ಒಂದು ಆಯ್ತು, ಇನ್ನೊಂದಿಷ್ಟು ಟೀಮ್ ನಮಗೆ ಗೊತ್ತಿರೋ ಟೀಮೇ ಒಂದು ತುಂಬಾ ಜನಗಳಿದ್ದಾರೆ, ಪ್ರೊಡ್ಯೂಸರ್ ಇಲ್ಲ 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 ಅನ್ನೋ ರೀಸನ್ಗೆ ಒಂದಿಷ್ಟು ಜನ ಹಿಂದೆ ಹೋಗಿದ್, ಇದು ನಮ್ಗಲ್ಲ, ಈ ಫೀಲ್ಡೇ ಅಲ್ಲ ನಮ್ಗೆ ಅಂತ ಒಂದಿಷ್ಟು ಜನ ಹಿಂದೆ ಹೋಗಿರೋರಿದ್ದಾರೆ. ಅಂಡ್ ಇನ್ನೂ ಸ್ಟ್ರಗಲ್ ಅಲ್ಲೇ ಇರೋರು ಇದ್ದಾರೆ. ಸೊ ಅವ್ರುಗಳಿಗೂ ಒಂದಿಷ್ಟು ಜನಕ್ಕೆ ಗೊತ್ತಾಗಬೇಕು, ಇಲ್ಲ ಬೇರೆ ವೇಸು ಇದೆ ನಮಗೆ. ಸೊ ಹೆಂಗಾಗ್ಬಿಟ್ಟಿದೆ ಸಿನಿಮಾ ಅಂತಂದ್ರೆ, ಒಬ್ಬ ಪ್ರೊಡ್ಯೂಸರ್ ಬೇಕು, ನಾ ಸಿನಿಮಾ ಮಾಡಬೇಕು, ಕತೆ ಬರ್ಕೋಬೇಕು, ಸಿನಿಮಾ ಆಗಬೇಕು, ಅದನ್ನ ಬಿಟ್ಟು ಬೇರೆ ವೇನೇ ಇಲ್ಲ. ಸೊ ಈ ಥಾಟಲ್ಲಿ ಇದೆ ಇಡೀ ಇದು. ಸೊ ಇಲ್ಲ ಬೇರೆ ವೇನೂ ಇದೆ. ಸೊ ಹಿಂಗೆ ಹಿಂಗೆ ಕನೆಕ್ಟ್ ಮಾಡ್ಕೊಂಡು ಪ್ರಮೋಟು ಮಾಡ್ಕೊಂಡು ಹೊರಗಡೆ ಸಿನಿಮಾನು ಮಾಡಿ ನಾನು ಗೆಲ್ಬಹುದು, ಇಲ್ಲಿ ವೇಸ್ ಬೇರೆ ಇದೆ ಅನ್ನೋ ಥಾಟಿಗೆ ನಾವು ಕರ್ಕೊಂಡು ಬರಬೇಕು.
ಓಕೆ.
ಇದು ಗೆದ್ರೆ ಅದಾಗಬಹುದು. ಒಂದಿಷ್ಟು ಜನಿಗೆ ಇಲ್ಲ ಬೇರೆ ವೇನು ಇದೆಯಲ್ಲ ಗುರುವೆ, ಅದೊಂದೇ ಅಲ್ಲ, ಬರೀ ಹುಡ್ಕಾಟದಲ್ಲೇ ಇಲ್ಲ ನಾವು ಅನ್ನೋದ್ರಿಂದ ಇಷ್ಟು ಓಪನ್ ಆಗ್ಬೋದು. ಅಂಡ್ ಮೇಯ್ನಾಗಿ ಅದೇ ಹೇಳಂಗೆ, ಈಗ ನಾವು ಇದನ್ನ ಮಾಡದೆ ಹೋದ್ರೆ ಸೊ ಬೇರೆ ಇನ್ಯಾರು ಅಂತ ಈಗ ನಮ್ಗೆಲ್ಲವೂ ಗೊತ್ತು.
ಹೌದು.
ಸೊ ಎಲ್ಲ ಅದನ್ನೇ ಚರ್ಚೆ ಮಾಡ್ತಾರೆ, ಇಲ್ಲಿ ಓದುಗ್ರಿಲ್ಲ ಓದುಗ್ರಿಲ್ಲ ಕಮ್ಮಿ ಆಗ್ತಿದೆ, ಅದನ್ನ ಸೃಷ್ಟಿ ಮಾಡೋದು ಹೇಗೆ, ಸೊಲ್ಯೂಷನ್ ಯಾರ ಹತ್ರನೂ ಇಲ್ಲ.
ಹೌದು
ಇಲ್ಲಿ ಎಲ್ಲ ಬರೀ ಪ್ರಾಬ್ಲಮ್ಸ್ ಬಗ್ಗೆ ಮಾತ್ರ ಮಾತಾಡ್ತಾರೆ ಹೊರತು ಇಲ್ಲ ಹಿಂಗ್ ಮಾಡಿದ್ರೆ ಹಿಂಗ್ ಆಗುತ್ತೆ, ಹಿಂಗ್ ಮಾಡೋಣ ಬನ್ನಿ ಅನ್ನೋರು ಯಾರಿಲ್ಲ.
ಹೌದು.
ಸೊ ಅವಾಗ 1000 ಇತ್ತು, 500 ಆಯ್ತು, ಇವತ್ತು 200 ಆಯ್ತು, 300 ಆಯ್ತು, ಅಷ್ಟು ಮಾತ್ರ ಮಾತಾಡ್ತಿದ್ವಿ ಬಿಟ್ರೆ ಕೂತ್ಕೊಂಡು ಗಂಟೆಗಟ್ಟಲೆ. ಅದನ್ನ ಹೆಂಗೆ ಸೊಲ್ಯೂಷನ್ ಅಂತ ಹುಡುಕ್ತಿಲ್ಲ. ಈಗ ನಾವು ಹಿಂದೆ ಹೋದ್ರೆ ವಾಪಸ್ ಅಲ್ಲಿಗೆ ಬರ್ತೀವಿ ನಾವು ಕೂಡ, ಓಕೆ ಇದಾಗ್ಲಿಲ್ಲ ಅಂದ್ಬಿಟ್ಟು ನಾವು ಹಿಂದೆ ಹೋದಂಗೆ ಆಗುತ್ತೆ. ಸೊ ಅದಕ್ಕೇನೆ ನೋಡೋಣ ಎಲ್ಲಿವ್ರಿಗೆ ಮ್ಯಾಕ್ಸಿಮಮ್ ನಮ್ಮ ಹೋದ್ರೆ ಮ್ಯಾಕ್ಸಿಮಮ್ ಏನು ಇಷ್ಟು ವರ್ಷನೇ ಕಳೆದ್ಬಿಟ್ಟಿದ್ವಿ, ಇನ್ನೊಂದು ಸ್ವಲ್ಪ ಟೈಮ್ ಹೋಗ್ಬೋದು ನಮ್ಮ ಲೈಫ್ದು, ನೋಡೋಣ ಎಲ್ಲಿವ್ರಿಗೆ ಹೋಗುತ್ತಾ ಇಲ್ಲ.
ಹಾಂ ಹಾಂ.
ಆದ್ರೆ ಅದೇ ಹೇಳಿಲ್ವ ನಮ್ಗೆ.
ಅಲ್ಲಿಂದ ಒಂದು ಒಳ್ಳೆಯ ಅನುಭವನೂ ನಿಮಗೆ ಸಿಗುತ್ತಲ್ಲ, ಅಂದರೆ ಓವರಾಲ್ ಪ್ರೊಸೆಸ್.
ಹೌದು ಹೌದು. ಅಂಡ್ ಆ ಸಾರ್ಥಕತೆ ಇದೆ ಸರ್. ಅದೇ ನಾವು ಹೇಳಂಗೆ ಯಾರು ಓದೇ ಇಲ್ಲನೇ ಇರೋರು ಒಂದು ಪುಸ್ತಕನ ಓದಿ ನೆಕ್ಸ್ಟ್ ನಾನು ಯಾವ್ದು ಪುಸ್ತಕ ಓದ್ಬೋದು ಚೆನ್ನಾಗಿರೋದು ಸಜೆಸ್ಟ್ ಮಾಡಿ, ನಂಗೆ ಇಷ್ಟೊಂದು ಮಜಾ ಇದೆ ಪುಸ್ತಕ ಅಂತಾನೆ ಗೊತ್ತಿರಲಿಲ್ಲ ಅನ್ನೋದಂದ್ರೆ ಅದು ನಮಗೆ ಖುಷಿ ಆಗ್ಬಿಡುತ್ತೆ.
ಕರೆಕ್ಟ್.
ಓಕೆ, ಈ ಸ್ಟ್ರಗಲ್ ವರ್ತು ಗುರು ಅಂತ ಅನ್ಸ್ಬಿಡುತ್ತೆ, ಅದು ಮುಂದೆ ಕರ್ಕೊಂಡು ಹೋಗ್ತಿದೆ ಅಂತ.
ಹ್ಞೂ ಹ್ಞೂ ಹ್ಞೂ. ಸೊ ಖಂಡಿತ ಒಂದು ಕ್ರೌಡ್ ಫಂಡಿಂಗಿಗೆ ಹೊಸ ಡೆಫಿನೇಷನ್ನ ಕೊಟ್ಟಂಗೆ ಆಯಿತು ಇದು ಓವರಾಲ್ ನಿಧಿಯಿಂದಾಗಿ. ಸೊ ನಿಧಿಯಿಂದ ನಿಮ್ಮ ಸಿನಿಮಾಗೆ ಬೇಕಿರುವ ಎಲ್ಲ ನಿಧಿ ಸಿಗಲಿ ಅಂತ ಆಗಲಿ. ಸೊ ಇಲ್ಲಿಗಲ್ ಸದ್ಯದಲ್ಲೇ ತೆರೆ ಮೇಲೆ ಕಾಣಲಿ ಅಂತ ಹೇಳ್ತಾ ನಾನು ನನ್ನ ಕಡೆಯಿಂದ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೆ ಬಂದು ನಮ್ಮ ಜೊತೆ ಮಾತಾಡಿದ್ದಕ್ಕೆ ಧನ್ಯವಾದಗಳು ಕೌಶಿಕ್.
Thank you sir, ನಮ್ಮನ್ನು ಕನ್ಸಿಡರ್ ಮಾಡಿ ಇಲ್ಲ ಇವ್ರನ್ನ ಕರಿಬೇಕಂತ ಇಲ್ಲಿ ಕೂರ್ಸ್ ಮಾತಾಡ್ಸಿದ್ದಕ್ಕೆ thank you so much. And ಮೇಯ್ನಾಗಿ ಅದೇ ಸರ್, ಇದು ಜಸ್ಟ್ ನಮ್ಮೊಬ್ಬರು ಥಾಟ್ ಅಲ್ಲ, ಗೆಲ್ಬೇಕಾಗಿರೋದಲ್ಲ. ಈಗ ಸಾಹಿತ್ಯ ಫೀಲ್ಡಲ್ಲಿ ಈಗ ನಿಮ್ಗೆ ಗೊತ್ತು, ನೀವು ಅದೇ ಹೋರಾಟದಲ್ಲೇ ಇದ್ದೀರಾ, ಒಂದು ಸಾಹಿತ್ಯನ ಬೆಳೆಸೋದು ಹೆಂಗೆ ಅಂತ. ಸೊ ನಮಗಿಂತ ಜಾಸ್ತಿ ಕಾಳಜಿ ನಿಮಗಿದೆ. ಸೊ ಇದೆಲ್ಲರದ್ದು ಕರ್ತವ್ಯ ಅಂತ ನನಗನ್ಸುತ್ತೆ ಇವಾಗ.
ಖಂಡಿತ.
ಸೊ ಇವಾಗ ನನಗೆ ಓಕೆ ಪ್ರೊಡ್ಯೂಸರ್ ಸಿಕ್ಕಿದ್ರೆ ನಾನು ಆಚೆ ಹೊರಟೋಗ್ಬಿಡ್ಬೋದು.
ವಾಪಸ್ ನೀವು ಅದೇ ಸ್ಟ್ರಗಲ್ ಇರ್ತೀರ. ನೀವು ಒಂದಿಷ್ಟು ಜನ ಅದಕ್ಕೋಸ್ಕರನೇ ದುಡಿತಾ ಇದ್ದಾರೆ, ಇಲ್ಲ ಇಲ್ಲೇನೋ ಬದಲಾವಣೆಗಳಾಗಬೇಕಂತ. ಸೊ ಇದು ಎಲ್ರದ್ದು ಜವಾಬ್ದಾರಿ. ಇಲ್ಲ ಈ ಥರದೊಂದು ದುಡ್ಡು ಮಾಡ್ಬೋದು ನಾವು ಇಲ್ಲಿಂದ, ಹೊಸ ವೇಸ್ ಇದೆ ಅಂತ. ಅದೇ ನೀವು ಲಾಸ್ಟ್ ಟೈಮ್ ಸಿಕ್ತಾಗ ಅದನ್ನೇ ಹೇಳಿದ್ರಿ, ಯಾವಾಗ ಒಂದು ಭಾಷೆಯಲ್ಲಿ ಹೊಸ ಇನ್ವೆನ್ಷನ್ಗಳು ಶುರುವಾಗುತ್ತೋ ಆವಾಗ ಅದು ಬೆಳೀತಾ ಹೋಗುತ್ತೆ ಅಂತ.
ಹೌದು,
ಇಲ್ಲಿ ಯಾವಾಗ ದುಡ್ಡಿದೆ ಅಥವಾ ಹೆಸರು ಇದೆ ಅಂತ ಗೊತ್ತಾಗುತ್ತೋ ಆವಾಗ ಒಂದಿಷ್ಟು ಯುವಕರು ಹೊಸಬ್ರು ಇಲ್ಲಿ ಬರಕ್ ಶುರು ಆಗ್ತಾರೆ.
ಕರೆಕ್ಟ್. ಅಂದರೆ ಭಾಷೆಯ ಸುತ್ತಲಿನ ಎಲ್ಲ ಉದ್ಯಮಗಳು ಅಥವಾ ಉದ್ಯಮಿಗಳು ಏನು ಕಟ್ತೀವಲ್ಲ, ಆ ಭಾಷೆ ಬೇಸ್ ಆಗಿರುವಂಥ ಉದ್ಯಮಿಗಳು ಅವು ಪ್ರಾಫಿಟೇಬಲ್ ಆಗಬೇಕು, ಸಸ್ಟೈನಬಲ್ ಆಗಿರಬೇಕು.
ಸೊ ಸಿನಿಮಾಗೆ ಯಾಕೆ ಹಿಂದೆ?
ಸಸ್ಟೈನಬಲ್ ಆದರೆ ಪ್ರಾಫಿಟೇಬಲ್ ಆಗಿರುತ್ತೆ.
ಹೌದು ಹೌದು
ಸೊ ಅದಾಗಿದ್ದಾಗ ಮಾತ್ರ ಉದ್ದಿಮೆ ಗಟ್ಟಿಯಾಗಿರುತ್ತೆ, ಆ ಭಾಷೆಗೂ ಒಂದು ಗಟ್ಟಿತನ ಬರುತ್ತೆ, ಆಮೇಲೆ ಅದು ಬಳಕೆಯ ಭಾಷೆ ಆಗುತ್ತೆ.
ಹೌದು ಹೌದು
ಸೊ ಅದೆಲ್ಲದರಿಂದ ಭಾಷೆ ಒಂದು ರೀತಿ ಇನ್ನೂ ಹೆಚ್ಚು, ಇನ್ನು ಈ ಕಾಲಕ್ಕೆ ಅದು ತುಂಬ ಗಟ್ಟಿಯಾಗಿ ಬೆಳೆಯುತ್ತೆ ಅನ್ನೋದು ಇದೆ.
ಹೌದು ಸರ್,
ಅಂದರೆ ಹಿಂದಿನಿಂದನೂ ಅದು ಇದೆ. ಅಂದರೆ ಕನ್ನಡಿಗರು ತೋಳ್ಬಲ ಇದ್ದಾಗ ನಾವು ತುಂಬ ಗಟ್ಟಿಯಾಗಿದ್ವಿ. ಅಂದರೆ ತೋಳ್ಬಲನೇ ಇಡೀ ಪ್ರಪಂಚನ ಆಳ್ತಾ ಇದ್ದಾಗ, ಸೈನಿಕರು ಪಡೆ ಇಂಥದ್ದೆಲ್ಲ ಇದ್ದಾಗ ನಾವು ತುಂಬ ಗಟ್ಟಿಯಾಗಿದ್ವಿ.
ಹೌದು ಹೌದು ಹೌದು
ಅವಾಗ ರಾಷ್ಟ್ರಕೂಟರಿದ್ದರು, ಚಾಲುಕ್ಯರಿದ್ದರು, ಆಲ್ಮೋಸ್ಟ್ ಭಾರತದ ಎಲ್ಲ ಭಾಗಗಳನ್ನು ಹೋಗಿ ಆಳೋದು ಗೆಲ್ಲೋದು ಎಲ್ಲದೂ ಆಗ್ತಾಯಿತ್ತು.
ಹೌದು
ಸೊ ಅದಾಗಿ ಸ್ವಲ್ಪ ನಾವು ಹಿಂದೆ ಬಿದ್ದಿದ್ದು ಈ ಒಂದು ಆಂಟ್ರಪ್ರಿನರ್ಶಿಪ್ ಜರ್ನಿಯಲ್ಲಿ ಹಿಂದೆ ಬಿದ್ವಿ. ಸೊ ಅದು ಕೂಡ ಕಟ್ಟಿ ಚೆನ್ನಾಗಿ ಮಾಡಿಕೊಂಡ್ರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಗಟ್ಟಿ ಆಗ್ತೀವಿ.
ಹೌದು
ಈಗ ಪ್ರಪಂಚನ ಆಳೋದಕ್ಕೆ ಹೊರಟಿರೋದು ಹೆಚ್ಚು ಕಡಿಮೆ ಅಂದರೆ ಬುದ್ಧಿಬಲ ಅಂತ ಅನಿಸುತ್ತೆ.
ಹೌದು,
ಸೊ ಕನ್ನಡಿಗರು ಯಾವುದೇ ಬುದ್ಧಿಬಲಕ್ಕೆ ಏನೂ ಕಡಿಮೆ ಇಲ್ಲ.
ಕಮ್ಮಿ ಇಲ್ಲ. ಹೌದು
ಸೊ ಓದು ಅಥವಾ ಜ್ಞಾನಾರ್ಜನೆ ಇಂಥದ್ದೆಲ್ಲದೂ ಕೂಡ ಜಾಸ್ತಿ ಆಗ್ತಾ ಹೋಗಬೇಕು, ಅದರ ಸುತ್ತಲಿನ ಉದ್ಯಮಗಳು ಬೆಳೀತಾ ಹೋಗಬೇಕು. ಆ ಮೂಲಕ ಭಾಷೆ ಅನ್ನೋದು ಇನ್ನೂ ದೊಡ್ಡದಾಗಿ ಬೆಳೀತಾ ಹೋಗುತ್ತೆ ಅನ್ನೋದು ನಮ್ಮ ನಂಬಿಕೆ.
ಹೌದು ಹೌದು
ಸೊ ಆ ನಿಟ್ಟಿನಲ್ಲಿ ಇದು ಕೂಡ ಒಂದು ಒಳ್ಳೆಯ ಎಕ್ಸ್ಪೆರಿಮೆಂಟ್, ಒಳ್ಳೆಯ ಕೇಸ್ ಸ್ಟಡಿ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಹಾಂ sir,
so ಇಷ್ಟೊತ್ತು ನಾವು ತುಂಬ ಒಳ್ಳೊಳ್ಳೆ ವಿಷಯಗಳನ್ನು ಹಂಚ್ಕೊಂಡಿದ್ದೀವಿ, ನೀವು ಕೂಡ ಅಷ್ಟೇ ಸೊಗಸಾದ ವಿಷಯಗಳನ್ನು ಹೇಳಿದ್ದೀರಾ. ನಿಮ್ಮೆಲ್ಲ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ ಕೌಶಿಕ್.
thank you sir,
so ನಮ್ಮ ಹರಿವು ಬುಕ್ಸ್ ಸದಾ ನಿಮ್ಮ ಜೊತೆ ಇರುತ್ತೆ. ನಿಧಿ ಪುಸ್ತಕ ಬೇಕು ಅನ್ನೋರಿಗೆ ಈ ಮೊದಲೇ ಹೇಳಿದಾಗೆ ಈ ವಿಡಿಯೋದಲ್ಲಿ ನಾನು ಡಿಸ್ಕ್ರಿಪ್ಷನ್ಗಳನ್ನು ಹಾಕಿರ್ತೀವಿ. ಸೊ ಖಂಡಿತ ತಲುಪಿ ಅವರ ಪುಸ್ತಕಗಳನ್ನ ಕೊಳ್ಳಿ. ಈ ಒಂದು ಹೊಸ ಪ್ರಯತ್ನಕ್ಕೆ ಬೆನ್ನು ತಟ್ಟಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಇಲ್ಲಿವರೆಗೂ ಬಂದಿದ್ದಕ್ಕೆ thank you Kaushik.
thank you sir, thank you so much.